ವಿತೌಟ್ ಫ್ಲೇವರು ಹುಕ್ಕ ಬಂದ್ಬಿಟ್ಟು ಹದಿನಾಲ್ಕು ಇಂಡಿಯನ್ ರುಪೀಸು.
ಪಾರಿವಾಳ ತಿಂದಿದ್ದೇನೋ ಚಿನ್ನು. ಓ ತಗೊಳ್ಳೋಣ, ಇಟ್ಕೊಂಡು ನೀನೆ.
ಕ್ರೊಕೊಡೈಲ್ನು ಮಮ್ಮಿಫೈ ಮಾಡಿದ್ದಾರೆ ಗುರು. ಈ ಜಾಗದಲ್ಲಿ ನಾವೇನಾದ್ರು ಹುಕ್ಕ ಹೊಡೆದ್ಬಿಟ್ರೆ ಹೊಗೆನೆ ಕತೆ. ಈಜಿಪ್ಟಿಗೆ ಬಂದಮೇಲೆ the famous Egyptian ಸೋಕಿಗೆ ಹೋಗ್ದಲೇ ಇರ್ತೀವ. ಸೋಕ್ ಅಂದರೆ ಇಲ್ಲಿ ಲೋಕಲ್ ಮಾರ್ಕೆಟ್ ಅಂತಾರೆ. ನಾವು ಬಂದಿರೋದು ಲುಕ್ಸರಲ್ಲಿ ಎಲ್ ಸೋಕ್ ಅಂತ. ಇದು ಎಂಟ್ರೆನ್ಸ್, ಎಂಟ್ರೆನ್ಸೇ ವುಡ್ಡನಲ್ಲಿ ಮಾಡ್ಬಿಟ್ಟವ್ರೆ. ಅಚ್ಚಾ, ಏನೇನು ಸಿಗುತ್ತೆ ಸೋಕಲ್ಲಿ?
ಏನೇ ಸಿಗುತ್ತೆ ನೋಡ್ಕೊಂಡು ಬರೋಣ.
ಇವೆಲ್ಲ ಎಷ್ಟು ಗೊತ್ತಾ? ಬರೀ ಹತ್ತು ರೂಪಾಯಿ ಹದಿನೈದು ರೂಪಾಯಿ ಇಂಡಿಯನ್ ರುಪೀಸಲ್ಲಿ. ಹತ್ತು ರೂಪಾಯಿ ಹದಿನೈದು ರೂಪಾಯಿ ಅಷ್ಟೇ ಇವೆಲ್ಲ. ಓ ಚೆನ್ನಾಗಿದೆ.
How much how much?
This one for four four hundred fifty.
ವಾ
ಓ
This cover, this cover.
ಓ ತಗೊಳ್ಳೋಣ, ಇಟ್ಕೊಂಡು ನೀನೆ.
it's too expensive actually.
Well, how much you pay?
ಅವರು ನಾನ್ನೂರು ಹೇಳಿದ್ರು, ಅಂದರೆ ಒಂದು ಸಾವಿರ ರೂಪಾಯಿ. ನಾವು ಐವತ್ತು ಈಜಿಪ್ಷಿಯನ್ ಪೌಂಡ್ ಕೇಳಿದ್ವಿ ಎಪ್ಪತ್ತೈದು ರೂಪಾಯಿಗೆ. ಖರಾಬಾಗಿದೆ ಗುರು ಎಲ್ಲ. ಪ್ರೈಸ್ ಆಗಲಿ ಚಪ್ಪಲಿ ಆಗಲಿ
Thank you thank you thank you.
ಎಲ್ಲ ಹಳೇ ಬ್ಯಾಗ್ಗಳು ಗುರು ಪಾಪ. ನಾವೇನು ಗೊತ್ತಾ, ಇವಾಗ ಲುಕ್ಸರ್ ಸೋಕ್ ತಿರ್ಗಾಡ್ತಾ ಇದೀವಾ, ಇದೇ ಥರ ನಾವು ನಿಮಗೆ ಬೇರೆ ದೇಶದಲ್ಲೂ ಮಾರ್ಕೆಟ್ಗಳು, ಲೋಕಲ್ ಜೀವನ ಎಲ್ಲ ತೋರಿಸ್ತೀವಿ. ಅದಕ್ಕೋಸ್ಕರ ಇದೇ ಆಗಸ್ಟ್ ಇಪ್ಪತ್ತೊಂದನೇ ತಾರೀಕು ನಾವು ನಮ್ಮ ಫ್ಲೈಯಿಂಗ್ ಪಾಸ್ಪೋರ್ಟ್ ಟೂರ್ಸ್ ಕಡೆಯಿಂದ ಜಪಾನ್ ಕರ್ಕೊಂಡು ಹೋಗ್ತಾ ಇದ್ದೀವಿ.
ಈ ಕೆರಡರ್ ನಂಬರ್ಗೆ ಕಾಲ್ ಅಥವಾ ವಾಟ್ಸಾಪ್ ಮಾಡಿ, ನಮ್ಮ ಫ್ಲೈಯಿಂಗ್ ಪಾಸ್ಪೋರ್ಟ್ ಟೀಮ್ ಜೊತೆ ಮಾತಾಡಿ, ವೀಸಾ ಎಷ್ಟಾಗುತ್ತೆ, ಏನೇನೆಲ್ಲ ಪ್ಲೇಸ್ನ ನೋಡ್ತೀವಿ ಅಂತ ತಿಳ್ಕೊಳ್ಳಿ. ಆದಷ್ಟು ಬೇಗ ನಿಮ್ಮ ಸ್ಲಾಟ್ನ ಬುಕ್ ಮಾಡ್ಕೊಳ್ಳಿ.
ಬನ್ನಿ ಬೇಗ ಆಗಸ್ಟ್ ಇಪ್ಪತ್ತೊಂದನೇ ತಾರೀಕು ಎಲ್ಲರೂ ಜಪಾನ್ಗೆ ಹೋಗೋಣ. ನಾವು ನಿಮ್ಮ ಜೊತೆ ಬರ್ತೀವಿ.
Want anything? He's look nice man. Nice to meet you, Saladin. That's my name.
Thank you.
Salahuddin, Kiran my name.
Yes. And you good woman. Uh, you marry? You take honeymoon here?
No, we just came to visit.
We married ten years.
Ten years, but I see like two weeks. Very good.
Yo thank you.
Chunnu, ನನಗೆ ಯಾಕೋ ಎಲ್ಲ ಹಳೇದು ಆ್ಯಂಟಿಕ್ ಐಟಮ್ಸ್ ಎಲ್ಲಿಂದನೇ ಎತ್ತಾಕೊಂಬಂದಿರಂಗಿಲ್ಲ ಇವ್ರು ಇವನ್ನೆಲ್ಲ.
ಇಲ್ಲ ಕಿರಣ, ಧೂಳು ತುಂಬ್ಕೊಂಬಿಟ್ಟವೆ ಅಷ್ಟೇ.
ಅದು ತುಂಬ್ಕೊಂಡವ. ಅಯ್ಯೋ ಪಾಪ ಗುರು.
ಯೂಶಲಿ ಈಜಿಪ್ಟಿಗೆ ಬಂದವರು ಈ ಥರ ಪಪೇರಸ್ ಪೇಪರ್ ಮೇಲೆ ಪೇಂಟ್ ಮಾಡಿರ್ತಾರಲ್ಲ, ಅದನ್ನು ತೊಗೊಂಡು ಹೋಗ್ತಾರೆ.
ಹ್ಞೂ
ಬಟ್ ಇವೆಲ್ಲ ಒರಿಜಿನಲ್ ಪಪೇರಸ್ ಅಂತೂ ಅಲ್ವೇ ಅಲ್ಲ.
ಹ್ಞೂ ಅಲ್ವಾ? ಹ್ಞೂ
ತೊಗೊಂಡ್ರೆ ಪಪೇರಸ್ ಮ್ಯೂಸಿಯಮ್ಗೆ ಹೋಗಿ ತೊಗೊಳ್ಳಿ. ಇದು ಅಟ್ಲೀಸ್ಟ್ ಶೋಗೆ ಬೇಕು ಅಂದ್ರೆ ತೊಗೊಂಡು ಹೋಗ್ಬೋದು.
ಹಾಂ
ನಮ್ಮ ಥರ ಸ್ಪೈಸಸ್ ಇದೆ ಕಿರಣ ಎಲ್ಲ.
ಅಲ್ವಾ?
ಹಾಂ, ಟೀ ಟೀ ಹಾಂ ಹೈಬಿಸ್ಕಸ್ ಟೀ.
ಇವೆಲ್ಲ ಟೀಗೆ ಹಾಕೊಂಡು ಕುಡಿಯೋದು. ಹೈಬಿಸ್ಕಸ್ ಟೀ, ಬೇರೆದೇನೇನೋ ಇದೆ. ಚಿಕ್ಕ ಮಾರ್ಕೆಟಲ್ಲಿ ಎ ಟು ಝೆಡ್ ಎಲ್ಲ ಇಟ್ಟವ್ರೆ. ಏಯ್
ನಾವು ಚಿಕ್ಕ ಹುಡುಗಿರಾಗಿದ್ದೀವಿ ಆಟ ಆಡ್ತಾ ಇದೀವಿ ಈ ಥರದ್ರಲ್ಲಿ ಅಲ್ಲ.
ಅಲ್ವಾ?
ಎಲ್ಲ ಒಂದೇ ಥರ ಕಿರಣ, ಬೆಕ್ಕುಗಳು ಇಟ್ಟಿರ್ತಾರೆ, ಈ ಥರ ಮಾನ್ಯುಮೆಂಟ್ಸ್ ಇಟ್ಟಿರ್ತಾರೆ.
ಅಲ್ವಾ? ಹ್ಞೂ
ಅದೇ ಎಲ್ಲ ದೇವರುಗಳು, ಇಸಿಸ್ ಗಾಡು ಮತ್ತು ರಾಮ್ಸಿಸ್ ಗಾಡ್ ಸ್ಟ್ಯಾಚುಸ್ಗಳು.
ಸ್ಟ್ಯಾಚೂಸ್ಗಳು.
ಹಾಂ
ಏ, you don't go to school? No school?
Every day.
Every day you go to school, afterwards you come to shop.
Yay.
Go go to school.
ಹಾಂ,
ಪಾಪ ಜನಗಳು ಬಿಸ್ನೆಸ್ ಇಲ್ದಲೆ ಏನು ಮಾಡ್ತಾರೆ ಟೂರಿಸ್ಟ್ಗಳು ಬಂದಿಲ್ಲ ಅಂದರೆ. ಫಸ್ಟ್ ಆಫ್ ಆಲ್ ಇದು ಸಮ್ಮರ್ ಟೈಮ್, ಆ ಟೆಂಪ್ರೇಚರ್ ಬಂದ್ಬಿಟ್ಟು ನಲ್ವತ್ತೈದರಿಂದ ಐವತ್ತರವರೆಗೂ ರೀಚ್ ಆಗುತ್ತೆ. ಪಾಪ ಟೂರಿಸ್ಟ್ಗಳು ಬರಲ್ಲ, ಏನೂ ಇಲ್ಲ ಜಾಸ್ತಿ ಈ ಟೈಮಲ್ಲಿ ಎಸ್ಪೆಷಲಿ. ಸೊ ಅದಕ್ಕೆ ಪಾಪ ಇವರು ಎಲ್ಲ ಆಫ್ ರೇಟ್ ಚೀಪ್ ರೇಟಲ್ಲಿ ಮಾರ್ತಾರೆ ಎಲ್ಲ
ಆದರೆ ಇವರೇ ಚೆನ್ನಾಗಿ ಕವರ್ ಮಾಡ್ಕೊಂಡ್ಬಿಟ್ಟವ್ರೆ.
ಅಲ್ವಾ?
ಸೋಕ್ ತಿರ್ಗಾಡ್ತಿರೋ ತಂಪು ಅನ್ಸುತ್ತೆ. ಆದರೆ
ಅಲ್ವಾ? ಎಷ್ಟೇ ಬಿಸಿಲಿದ್ರು ಫುಲ್ ಕೂಲಾಗಿರುತ್ತೆ.
ಹಾಂ,
ಆ್ಯಕ್ಚುಲಿ ಒಂದೇ ಸ್ಟ್ರೀಟು, ಒಂದೇ ಸ್ಟ್ರೀಟಲ್ಲಿ ಸೊವೆನಿಯರು, ಸ್ಪೈಸಸ್ಸು ಎಲ್ಲ ಸಿಗುತ್ತೆ. ಇವರು ನಮ್ಮ ಥರನೇ ಸ್ಪೈಸಸ್ ಯೂಸ್ ಮಾಡ್ತಾರೆ ಗುರು. ಆದರೆ ಓಕೆ ಓಕೆ ಅಷ್ಟೊಂದು ವೆರೈಟಿ ಥರ ಇಲ್ಲ. ಆದರೆ ಅಡಿ ಅಬಿಬಾಸ್ ಅಬಿಬಾಸ್ ಪ್ರಾಡಕ್ಟ್ಸು ಆ್ಯಪಲ್ ಎಲ್ಲ ಇಲ್ಲೇ ಇದೆಯಂತೆ ಗುರು. ಸರಿ, ಇದು ಈ ಥರ ಈಜಿಪ್ಷಿಯನ್ ಹುಕ್ಕ, ಲೋಕಲ್ ಹುಕ್ಕ, ಒಂಥರ ಡಿಫ್ರೆಂಟಾಗಿ ಐತೆ ಗುರು ಇದಂತೂ. ಓಪನ್. ಓ, it's too hot. ಓ, ಇಲ್ಲಿ ನೋಡಿ, ಇಲ್ಲಿ ಇದ್ರಲ್ಲಿ ಏನು ಫ್ಲೇವರ್ ಇಲ್ಲ, ಏನೂ ಇಲ್ಲ ಆಶಾ, ಕೆಂಡ ಹಾಕ್ಬಿಟ್ಟು ತಗೊಬಂದು.
But if you take for, without flavor, maybe uh, ten pounds.
ಓ, ಹತ್ತು ಈಜಿಪ್ಷಿಯನ್ ಪೌಂಡ್ ಅಂದ್ರೆ ಎಷ್ಟು ಗೊತ್ತಾ? ಹದಿನಾಲ್ಕು ರೂಪಾಯಿ ಅಂತೆ.
But with a flavor, uh, fifty pounds.
Without flavour ಹುಕ್ಕ ಬಂದ್ಬಿಟ್ಟು ಹದಿನಾಲ್ಕು ಈಜಿಪ್ಟ್ ಹತ್ತು ಈಜಿಪ್ಷಿಯನ್ ಪೌಂಡ್ ಅಂದರೆ ಹದಿನಾಲ್ಕು ಇಂಡಿಯನ್ ರುಪೀಸು. ಆಮೇಲೆ ವಿತ್ ಫ್ಲೇವರ್ ಎಷ್ಟು ಆಶಾ?
ಎಪ್ಪತ್ತೈದು ರೂಪಾಯಿ ಇಂಡಿಯನ್ ರುಪೀಸ್ಗೆ.
ಇಂಡಿಯನ್ ರುಪೀಸು. ಶಾಕ್ ಆಗ್ಬಿಟ್ಟೆ ನಾನು.
How much in India?
In India no, in India no hookah ban.
In India no hookah.
Uh,
ನೀವು ಹುಕ್ಕ ಹೊಡೆಯೋದು ನೋಡಿದಿರ, ಆದರೆ ಈಜಿಪ್ಟಲ್ಲಿ ಹುಕ್ಕ ಪ್ರೈಸ್ ಎಷ್ಟು ಗೊತ್ತಾ? ಬರೀ ಹದಿನಾಲ್ಕು ರೂಪಾಯಿ. ಅಂದರೆ ಹತ್ತು ಈಜಿಪ್ಷಿಯನ್ ಪೌಂಡು ಹದಿನಾಲ್ಕು ಇಂಡಿಯನ್ ರೂಪಾಯಿ ಅಂತೆ. ಹೆಂಗ್ ಮಾಡ್ತಾರೆ ಗೊತ್ತಾ? ಬನ್ನಿ ಕರ್ಕೊಂಡೋಗಿ ಒಳಗಡೆ ತೋರಿಸ್ತೀನಿ ನಿಮಗೆ. ಈ ಜಾಗದಲ್ಲಿ ನಾವೇನಾದ್ರೂ ಹುಕ್ಕ ಹೊಡೆದ್ಬಿಟ್ರೆ ಹೊಗೆನೇ ಕತೆ. ಇಲ್ಲಿ ಮಾಡ್ತಾರೆ ನೋಡಿ, ಇದು ಸ್ಟ್ರಾಬೆರಿ ಫ್ಲೇವರ್ ಆಗ್ದಾ ಫುಲ್ಲು ಹುಕ್ಕ ಮಾಡೋದು ಹಿಂಗೆ ಕತೆ. ಮೋಸ್ಟ್ಲಿ ಅದ್ರ ಮೇಲೆ ಇವಾಗ ಕೆಂಡ ಹಾಕ್ತಾನೆ ಅನ್ಸುತ್ತೆ ಗುರು. ಈ ಏರಿಯಲ್ಲಿ ನಾವೇನಾದ್ರೂ ನೋಡಿ, ಇದು ಮಾಡೋ ಜಾಗ ಹಿಂಗಿದೆ, ಅರೆ ಒಳಗಡೆ ನೋಡಿ ಎಷ್ಟು ಕ್ಲೀನಾಗೈತೆ. ಯಾ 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 ಓ, ಆ ಥರ ತೂತ್ ಮಾಡೋದಾ? ಈಜಿಪ್ಟಿಗೆ ಬಂದಮೇಲೆ ಅವ್ರ ಲೋಕಲ್ ಫುಡ್ ತಿಂದಲೇ, ಅವ್ರ ಲೋಕಲ್ ರೆಸ್ಟೋರೆಂಟ್ಗೆ ಹೋಗ್ದಲ್ಲೇ ಹೋಗ್ಬಿಡ್ತೀವ ನಾವು. ಇವತ್ತು ಸೋಫ್ರಾ ಸೋಫ್ರಾ ಅಂತ ಒಂದು ಲೋಕಲ್ ಈಜಿಪ್ಷಿಯನ್ ರೆಸ್ಟೋರೆಂಟ್ಗೆ ಬಂದಿದ್ದೀವಿ. ನೂರ ವರ್ಷ ಇತಿಹಾಸ ಇದೆ ಈ ರೆಸ್ಟೋರೆಂಟ್ಗೆ. ಬನ್ನಿ ಹೋಗಿ ತಿನ್ನೋಣ. ಆಶಾ ಅಲ್ಲೇ ಕಾಯ್ತಾವಳೆ. ಟಿಪಿಕಲ್ ಈಜಿಪ್ಷಿಯನ್ ರೆಸ್ಟೋರೆಂಟು. ರಿಸರ್ವೇಷನ್ ಬೇಕಾ ಆಶಾ?
I don't think so. ನಾವಿಷ್ಟು ದಿನ ಏನು ಮಾಡ್ತಿದ್ವಿ, ಬರೀ ಫಲಾಫಲ್ಲು ಒಂದು ಕ್ರೀಪ್ಸ್ ತಿನ್ಕೊಂಡು ಟೈಮ್ ಪಾಸ್ ಮಾಡ್ತಾ ಇದ್ವಿ. ಅದಕ್ಕೆ ಕಿರಣ್ ಕರ್ಕೊಂಬಂದೆ, ಬಾ ನಮಗೆ ಆಗಲ್ಲ, ಒಂದು ಟ್ರೆಡಿಷ್ನಲ್ ಊಟ ತಿನ್ನೋಣ ಅಂತ.
ಎಲ್ಲೇ ಹೋದ್ರು ಬರೀ ನೂರು ರೂಪಾಯಿ ನೂರೈವತ್ತು ರೂಪಾಯಿ ಊಟ ತಿಂತಿದ್ವಿ ಅಷ್ಟೇ
ಏನು ಡೈನಿಂಗ್ ಟೇಬಲ್ ಎಷ್ಟು ದೊಡ್ಡದಾಗೈತೆ.
ಅಲ್ವಾ? ಅದೇ ಇದು ಟೇಬಲ್ಸ್ ಆಗಲಿ, ಇವ್ರ ಚೇರ್ಗಳೆಲ್ಲ ಆಗಲಿ ನೋಡಿ, ಒಳ್ಳೆ ಹಳೇ ಕಾಲದ ಥರ ಇದೆ. Traditional Egyptian restaurant.
Price ನಿಜವಾಗ್ಲೂ ಹೇಳಬೇಕು ಅಂದರೆ ಈ ರೆಸ್ಟೋರೆಂಟ್ಗೆ ತುಂಬಾ ಕಮ್ಮಿ, ಎಲ್ಲ ಇನ್ನೂರೈವತ್ತು ರೂಪಾಯಿ ಮುನ್ನೂರು ರೂಪಾಯಿ ನಮ್ಮ ಇಂಡಿಯನ್ ರುಪೀಸ್ಗೆ. ಆಮೇಲೆ one of the traditional food ಏನಪ್ಪ ಅಂದರೆ ಈಜಿಪ್ಟಲ್ಲಿ ಸ್ಟಫ್ಡ್ ಪಿಜನ್ನು. ಸ್ಟಫ್ಡ್ ಪಿಜನ್ ಅಂದರೆ ಪಾರಿವಾಳನ ಕಟ್ ಮಾಡಿ ಅದಕ್ಕೆ ಸ್ಟಫ್ ಮಾಡಿ ಕೊಡ್ತಾರೆ. ಇವ್ರು ತಿನ್ನೋ ಪದಾರ್ಥ ಇದು.
ಆ್ಯಕ್ಚುಲಿ ಇಲ್ಲಿ ರ್ಯಾಬಿಟ್ಟು, ಪಿಜನ್ನು ಅವೆಲ್ಲ ಸಖತ್ ಫೇಮಸ್ಸು. ಅದಕ್ಕೆ ಈ ಸರಿ ಪಿಜನ್ ಟ್ರೈ ಮಾಡೋಣ ಅಂತ.
ಬಾಬು ಗಣೇಶ್ ಆರ್ಡರ್ ಮಾಡಿದ್ದೀವಿ, ಜೊತೆಗೆ ಚಿಕನ್ ಟಜೀನು. ಇದು ಬಂದು ಸ್ಪೆಷಲ್ ಡಿಶ್ ಅಪ್ಪ.
ಸೊ ಚಿಕನ್ ಇದ್ದಂಗೆ ಐತೆ, ಏನಿದು?
ನೋಡು ತೋರ್ಸು, ಹತ್ರ ಇಂದ ಪಾರಿವಾಳ ತಿಂತಿದ್ಯಲ್ಲ ಚಿನ್ನು.
ಅಯ್ಯೋ, ಸ್ಟಫ್ಡ್. ಆ್ಯಕ್ಚುಲಿ ಇದ್ರ ಒಳಗಡೆ ಫುಲ್ಲು ತರಕಾರಿ ಇರುತ್ತಂತೆ. ಏ ಚಿನ್ನು ಸಖತ್ ಗಟ್ಟಿ ಇದೆ, ಮೂಳೆನೇ ಮಾಂಸನೇ ಇಲ್ಲ ಚಿನ್ನು, ಬರೀ ಮೂಳೆ ಮೂಳೆ, ಮಾಂಸ ಇಲ್ಲ.
ಹಾಂ,
ಒಳಗಡೆ ರೈಸ್ ಹಾಕ್ಬಿಟ್ಟವ್ರೆ,
ಅದಕ್ಕೆ ಸ್ಟಫ್ಡ್ ಪಿಜನ್ ಅಂತ ಹೇಳೋದು.
ಮಾಂಸನೇ ಇಲ್ಲ, ತಿಂದಂಗೆ ಆಗಲ್ಲ ಚಿನ್ನು. ಪಿಜನ್ ಸಾಕಾಗಿಲ್ಲ ಅಲ್ಲ, ಪಿಜನಲ್ಲಿ ಏನೂ ಇಲ್ವೇ ಇಲ್ಲ, ಮಾಂಸನೇ ಇಲ್ಲ. ಅದ್ರ ಜೊತೆ ಒಂದು ರೈಸ್ ಆರ್ಡರ್ ಮಾಡಿದೆ, ಚಿಕನ್ ರೈಸು ಚೆನ್ನಾಗಿದೆ.
Liver rice, chicken liver rice.
ಹ್ಞೂ ಇಡೀ ಈಜಿಪ್ಟಲ್ಲೇ one of the biggest temple, ಸಖತ್ತಾಗಿರೋ temple ಯಾವ್ದು ಹೇಳಿ ನೋಡೋಣ, ಕಾರ್ನಾಕ್ ಟೆಂಪಲ್. ಬನ್ನಿ ನಾವಿವತ್ತು ಲುಕ್ಸರಲ್ಲಿ ಈಜಿಪ್ಟಿನ ಅತಿ ದೊಡ್ಡ ಟೆಂಪಲ್ ಕಾರ್ನಾಕ್ ಟೆಂಪಲ್ ಹೋಗಿ ಎಕ್ಸ್ಪ್ಲೋರ್ ಮಾಡೋಣ.
ಎಂಟ್ರ್ ಆಗ್ತಿದಂಗೆ ಸ್ಪಿನಿಕ್ಸ್ಗಳು ಕಾಯ್ತಾವ್ರಪ್ಪ welcome ಮಾಡಲಿಕ್ಕೆ ನಮಗೆ.
ಆ್ಯಕ್ಚುಲಿ ಇಡೀ ಈಜಿಪ್ಟಲ್ಲಿ ಎಷ್ಟು ಟೆಂಪಲ್ಸ್ಗಳಿದೆಯಲ್ಲ, ಆ ಟೆಂಪಲ್ಸಲ್ಲಿರೋ ಒಂದು ಮಾನ್ಯುಮೆಂಟ್ಸ್ ಆಗಲಿ, ಆ ಥರದ್ದು ಡಿಸ್ಕ್ರಿಪ್ಷನ್ ಎಲ್ಲ ಆಗಲಿ, ಅದು ಈ ಟೆಂಪಲ್ ಇದೆ. ಅಷ್ಟು ದೊಡ್ಡ ಟೆಂಪಲ್ಲು. ಆ್ಯಕ್ಚುಲಿ ಇದು ಟೆಂಪಲ್ ಅಲ್ಲ, ಕಾಂಪ್ಲೆಕ್ಸ್ ಅಂತಾರೆ ಇದು.
ಹೌದು, ಈ
ತಲೆ ಎಲ್ಲಾದ್ರದ್ದು ಕಟ್ ಮಾಡ್ಬಿಟ್ಟವ್ರೆ.
ಈ ಸ್ಪಿನಿಕ್ಸ್ ಅನ್ನೋದು ಒಂಥರ ವಿಚಿತ್ರ ಪ್ರಾಣಿ. ಏನಂದ್ರೆ ಮನುಷ್ಯನ ಮುಖ, ಲಯನ್ ಬಾಡಿ, ಮತ್ತೆ ಕಾಲ್ ಬಂದು ಹಾರ್ಸಿಂದು. ಸೊ ಒಂಥರ ವಿಚಿತ್ರ ಪ್ರಾಣಿ ಅಂತ ಹೇಳ್ಬೋದು. ಇದನ್ನ ಈ ಥರ ಇದ್ರ ಥರ ಕಾಂಪ್ಲೆಕ್ಸ್ ಇರ್ತಾರ, ದೇವಸ್ಥಾನದ ಕಾಂಪ್ಲೆಕ್ಸ್ ಕಾಯಕ್ಕೆ ಉಪಯೋಗಿಸ್ತಿದ್ರು ಅಂತ ಏನ್ಷಿಯಂಟ್ ಈಜಿಪ್ಟ್ ಹೇಳ್ತಾರೆ.
ಈ ಜಾಗಗಳೆಲ್ಲ ಏನು ನೋಡ್ತಾ ಇದೀರಲ್ಲ ನೀವು, ಸೈಡಲ್ಲೆಲ್ಲ ಜನಗಳು ನಿಂತ್ಕೊಂಡು ನೋಡ್ತಿದ್ದಿದ್ದು. ಈ ಕಡೆ ಈ ಕಡೆ ಜನಗಳಿಗೆ ಈ ರೋಡ್ ಮೇಲೆ ಅಲೌಡೇ ಇಲ್ಲ. ಎಂತ ಗೊತ್ತಾ, ಬನ್ನಿ ಮುಂದೆ ಹೇಳ್ತೀನಿ. ಈ ನಾನು ಒಂದು ಸ್ವಲ್ಪ ಕುತೂಹಲ ಇರಲಿ ಅಂದ್ಬಿಟ್ಟು ಅಲ್ಲಿ ಮುಂದೆ ಹೋಗಿ ಹೇಳ್ತೀನಿ.
ಕಿಂಗ್ಸ್ ರೋಡ್ ಇದು.
ಅದು ಆಶಾ ಕಿಂಗ್ಸ್ ರೋಡ್ ಇದು. ಏನು ಬಡ್ಕಣ ಗುರು ಆಶಾ, ನೀನು ಅದ್ರ ಮುಂದೆ ಒಂದು ಪುಳಾರಿ ಥರ ಕಾಣಿಸ್ತೀಯ.
ಎಷ್ಟು ಹೈಟ್ ಇದೆಲ್ಲ ಇದು.
ಏನಿದು ಕಬ್ಬಿಣದ ಲೈಮ್ ಸ್ಟೋನಾ ಮಾರ್ಬಲ್ಲ?
ಲೈಮ್ ಸ್ಟೋನ್ ಪಿಲ್ಲರ್ಸ್ ಇವೆಲ್ಲ,
ಹೌದಾ? ಇಲ್ಲ ಚಿನ್ನು, ಮಣ್ಣು ಥರ ಕಾಣಿಸ್ತಾ ಇದೆ ನನಗೆ.
ಲೈಮ್ ಲೈಮ್ ಸ್ಟೋನ್ ಪಿಲ್ಲರ್ಸ್
ಆಶಾ, ನನ್ನ ಪ್ರಕಾರ ಏನು ಗೊತ್ತಾ, ಇದು ಕಟ್ಟಿದಾರೆ ಅವರು ನೋಡಿ, ಸಿಮೆಂಟು ಸಿಮೆಂಟ್ ಥರ ಇದೆ.
ಎಲ್ಲೋ ಮೇ ಬಿ ಬಿದ್ದೋಗಿರೋದನ್ನ ರೀಕನ್ಸ್ಟ್ರಕ್ಟ್ ಮಾಡಿದಾರೆ ಅನ್ಸುತ್ತಲ್ವಾ?
ಹಾಂ, ಬಿದ್ದೋಗಿರೋದ ಫುಲ್ ರೀಕನ್ಸ್ಟ್ರಕ್ಟ್ ಮಾಡಿದ್ದಾರೆ. ನೀವು ನೋಡ್ತಾ ಇದ್ದೀರಲ್ಲ, ಈ ದಾರಿ ಬಂದ್ಬಿಟ್ಟು ಕಿಂಗ್ಸ್ ಹೈವೇ ಅಂತಾರೆ. ರಾಜ ಅಲ್ಲಿಂದ ಸ್ಟಾರ್ಟ್ ಮಾಡಿದ್ರೆ ಹಿಂಗೆ ನಡ್ಕೊಂಡು ಹೋಗ್ತಾರೆ. ನಾನು ಅಕ್ಕಪಕ್ಕ ನೋಡ್ತಾ ಇದ್ದೀರಲ್ಲ, ಇಲ್ಲೆಲ್ಲ ಜನಗಳು ನಿಂತ್ಕೊಳ್ತಿದ್ರು ನೋಡಿ. ಸಾಮಾನ್ಯ ಜನರಿಗೆ ಇಲ್ಲಿ ಬರಕ್ಕೆ ಬಿಡ್ತಾನೆ ಇರಲಿಲ್ಲ. ಬರೀ ಸೋಲ್ಜರ್ಸು, ಕಿಂಗ್ಸು ಮತ್ತು ಕಿಂಗ್ ಫ್ಯಾಮಿಲಿಯವರು ಮತ್ತು ಮಿನಿಸ್ಟರ್ಗಳು, ಇಷ್ಟೇ ಜನ ಈ ದಾರಿಲಿ ಹಿಂಗೆ ಬರೋಕ್ಕಾಗೋದು. ರಾಜ ಹಿಂಗೆ ನಡ್ಕೊಂಡು ಹೋಗ್ತಾ ಇದ್ದ
ಬರೋಬ್ಬರಿ ನೂರ ಮೂವತ್ತೇಳು ಪಿಲ್ಲರ್ ಇದೆ ಈ ಫಾರ್ಮ್ ಇದ್ರೊಳಗೆ. ಪಿಲ್ಲರ್ ಫಾರೆಸ್ಟ್ ಅಂತಾನೆ ಕರಿತಿದ್ರಂತೆ ಇದನ್ನ.
ಅಲ್ವಾ? ಆ್ಯಕ್ಚುಲಿ ಏನು ಗೊತ್ತಾ, ಇವೆಲ್ಲ ಲೈಮ್ ಸ್ಟೋನ್ ಪಿಲ್ಲರ್ಸ್ ಆಗಿತ್ತು, ಆದರೆ ಎಲ್ಲ ಬಿದ್ದೋಗಿದೆ. ಎಲ್ಲೆಲ್ಲಿಂದ ತೊಗೊಂಬಂದು ಇದನ್ನು ಸಿಮೆಂಟ್ ಹಾಕ್ಬಿಟ್ಟು ಇವರು ರೀಕನ್ಸ್ಟ್ರಕ್ಟ್ ಮಾಡಿದ್ದಾರೆ. ಆದರೆ ಕೆಲವೊಂದು ಕೆತ್ತನೆಗಳು ಅದನ್ನ ನೋಡಿಕೊಂಡು ಪಿಲ್ಲರ್ ರೀಕನ್ಸ್ಟ್ರಕ್ಟ್ ಮಾಡೋರೆ. ಆದರೆ ಕೆಲವೊಂದು ಕೆತ್ತನೆಗಳೆಲ್ಲ ಹಂಗೆ ಇದೆ ನೋಡಿ, ಮೇಲ್ಗಡೆ ನೋಡಿ, ಅಲ್ಲಿ ಪ್ಯಾಚ್ ವರ್ಕ್ ಕಾಣಿಸ್ತಾ ಇದೆಯಾ ನಿಮ್ಗೆ? ಅವೆಲ್ಲ ರೀಕನ್ಸ್ಟ್ರಕ್ಟ್ ಮಾಡಿರೋದು ಪ್ಯಾಚ್ ವರ್ಕ್ಸ್ ಎಲ್ಲ. ಏನಿದು ಹಿಂಗೆ ಕಟ್ಟೋರೆ, ಏಂತಕ್ಕೆ ಹಿಂಗೆ ಕಟ್ಟೋರೆ ಅಂತ ಗೊತ್ತಿಲ್ವೇ ಸುಮ್ಮನೆ.
ಆರ್ಚ್ ಕಿರಣ್, ಇದನ್ನ ಆರ್ಚ್ ಆಗಿ ಉಪಯೋಗಿಸ್ತಾ ಇದ್ರು.
ಹಾಂ
ಮೇಲ್ಗಡೆ ನೋಡಲ್ಲಿ ಬಿದ್ದೋಗಿದೆ ಅಲ್ಲ ಅಲ್ಲಿ, ಅಲ್ಲಿ ಅಲ್ಲಿ ನೋಡಲ್ಲಿ ಲೆಫ್ಟ್ ಸೈಡಲ್ಲಿ.
ಹಾಂ ಓ ಅಲ್ಲಿ ಅಲ್ಲಿ ಓ ಆರ್ಚ್ ಥರ.
ಇದನ್ನ ಸಪೋರ್ಟಿಂಗ್ ಥರ ಒಂದು ಟೆಂಪಲ್ ಕಟ್ಬೇಕಾದ್ರೆ ಸಪೋರ್ಟಿಂಗ್ ಥರ ಯೂಸ್ ಮಾಡ್ತಾ ಇದ್ರು. ಇವಾಗ ಮೇಲ್ಗಡೆ ಬಿದ್ದೋಗಿದೆ, ಬಟ್ ಈ ಪಿಲ್ಲರ್ಸ್ ಮಾತ್ರ ಉಳ್ಕೊಂಡಿದೆ. ನಾವು ಮನೆ ಕಟ್ಬೇಕಾದ್ರೆ ಹಿಂಗೆ ಪಿಲ್ಲರ್ ಕಟ್ತೀವಲ್ಲ, ಅದ್ರ ದೊಡ್ಡ ದೊಡ್ಡ ಟೆಂಪಲ್ ಇವ್ರದ್ದೆಲ್ಲ ಜೈಜಾಂಟಿಕ್ ಆಗಿರುತ್ತೆ. ಹಾಂ ಹಾಂ
ಓ ಇದಕ್ಕೆ ಇದ್ರ ಮೇಲೆ ಏನೋ ಬಿಲ್ಡಿಂಗ್ ಬಿಲ್ಡಿಂಗ್ ಏನಾದರೂ ಇತ್ತಾ?
ಟೆಂಪಲ್ ಬಿಲ್ಡ್ ಮಾಡ್ಕೊಂಡು ಹೋಗ್ತಾ ಇದ್ರು ಮೇಲ್ಗಡೆ, ಅದೆಲ್ಲ ಬಿದ್ದೋಗಿದೆ ಇವಾಗ.
ಓಹೋ, ಇದು ಪಿಲ್ಲರ್ ಸಪೋರ್ಟು.
ಸಪೋರ್ಟ್ ಅಷ್ಟೇ ಪಿಲ್ಲರ್ಸ್. ನಾನೇನೋ ಅನ್ಕೊಂಡೆ ಪಿಲ್ಲರ್ಸ್ ಒಂದು ಹಿಸ್ಟ್ರಿ ಇರುತ್ತೆ ಅಂತ, ಇಲ್ಲ. ಇಲ್ಲಿನ ಪಿಲ್ಲರ್ಸ್ ಬಂದು ಒಂಥರ ಪಪ್ಪರಿ ಲೀಫ್ ಇರುತ್ತಲ್ಲ, ಅದನ್ನ ರೆಪ್ರೆಸೆಂಟ್ ಮಾಡುತ್ತೆ. ಮತ್ತೆಲ್ಲ ಮಾಡೋದು ಸಪೋರ್ಟ್ ಮಾಡ್ತಿದ್ದು ಆ ಆರ್ಚಿಗೆ. ಇಲ್ಲಿ ಬಾ ಕಿರಣ, ಇಲ್ಲಿ ಹಿಂದೆ ಬಾ, ಹಿಂದೆ ಪಿಲ್ಲರಲ್ಲಿ ಕಾಣಿಸ್ತಿದೆ ನೋಡಿ, ಮೇಲ್ಗಡೆ ಪೇಂಟಿಂಗ್ಗಳಿದೆ ಅಲ್ಲಿ.
ಹಾಂ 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 ಇನ್ನು ಎಷ್ಟೊಂದು ಪಿಲ್ಲರ್ಗಳಲ್ಲಿ ಪೇಂಟಿಂಗ್ ಇದೆ ಆಶಾ.
ಹಾ,
ನಾವು ಈಜಿಪ್ಟ್ನ ಟ್ರೆಡಿಷನಲ್ ಸಿಟಿ ಲುಕ್ಸರ್ನ ಎಕ್ಸ್ಪ್ಲೋರ್ ಮಾಡ್ತಾ ಇದೀವಿ. ಆದರೆ ಇದೇ ಆಗಸ್ಟ್ ಇಪ್ಪತ್ತೊಂದನೇ ತಾರೀಕು ನಾವು ನಮ್ಮ ಫ್ಲೈಯಿಂಗ್ ಪಾಸ್ಪೋರ್ಟ್ ಟೂರ್ಸ್ ಕಡೆಯಿಂದ ಎಲ್ಲಿ ಕರ್ಕೊಂಡು ಹೋಗ್ತಾ ಇದೀವಿ ಹೇಳಿ? ಜಪಾನ್.
ಜಪಾನ್.
ಏನು ಜಪಾನ್ ಅಂತ ಕೇಳ್ತೀರಾ?
ಜಪಾನ್ ಎಷ್ಟು ವಿಚಿತ್ರ ದೇಶ ಅಂದರೆ ಎರಡು ಸಾವಿರದ ಎಪ್ಪತ್ತರಲ್ಲಿದೆ ಆ ದೇಶ ಆಗಲೇ. ನಾವು ಆ ಕಡೆ ಈ ಕಡೆ ಎಲ್ಲಿ ನೋಡಿದ್ರು ಏನೋ ಒಂದು ವಿಚಿತ್ರ ಕಾಣಿಸುತ್ತೆ ಜಪಾನಲ್ಲಿ.
ಈ ಕೆಳಗಡೆ ನಂಬರ್ಗೆ ಕಾಲ್ ಅಥವಾ ವಾಟ್ಸಾಪ್ ಮಾಡಿ ನಮ್ಮ ಫ್ಲೈಯಿಂಗ್ ಪಾಸ್ಪೋರ್ಟ್ ಟೀಮ್ ಜೊತೆ ಮಾತಾಡಿ ವೀಸಾ ಎಷ್ಟಾಗುತ್ತೆ, ಪ್ಲೇಸಸ್ ಎಲ್ಲ ಏನು ನೋಡ್ತೀವಿ ಅಂತ ತಿಳ್ಕೊಳ್ಳಿ. ಆದಷ್ಟು ಬೇಗ ನಿಮ್ಮ ಸ್ಲಾಟ್ನ ಬುಕ್ ಮಾಡ್ಕೊಳ್ಳಿ.
ನೀವು ಬ್ಯಾಗ್ ಎತ್ಕೊಂಡು ಬಂದರೆ ಸಾಕು ಬೆಂಗಳೂರು ಏರ್ಪೋರ್ಟ್ಗೆ. ನಾವು ಬೆಂಗಳೂರಿಂದ ಜಪಾನಿಗೆ ಕರ್ಕೊಂಡೋಗಿ ಜಪಾನ್ ತಿರ್ಗಾಡ್ಸ್ಕೊಂಡು ಸೇಫಾಗಿ ವಾಪಸ್ ಬೆಂಗಳೂರು ಏರ್ಪೋರ್ಟಿಗೆ ಕರ್ಕೊಂಬಂದ್ಬಿಡ್ತೀವಿ. ನಾನು ಮತ್ತು ಆಶಾ ಕೂಡ ಈ ಟ್ರಿಪ್ಗೆ ನಿಮ್ಮ ಜೊತೆ ಬರ್ತೀವಿ. ಬೇಗ ಈ ನಂಬರ್ಗೆ ಕಾಲ್ ಮಾಡಿ ನಿಮ್ಮ ಸ್ಲಾಟ್ನ ಬುಕ್ ಮಾಡ್ಕೊಳ್ಳಿ. ಬನ್ನಿ ಇವಾಗ ಲುಕ್ಸರ್ ಸಿಟಿನ ಎಕ್ಸ್ಪ್ಲೋರ್ ಮಾಡ್ಕೊಂಬರೋಣ.
ಬರೋಬ್ಬರಿ ಎಪ್ಪತ್ತೈದು ಎಕರೆ ಇದೆ ಇದು. ಇವಾಗ ಎಪ್ಪತ್ತೈದು ಎಕರೆ ಮಾತ್ರ ಸಿಕ್ಕಿದ್ದು. ಫಸ್ಟ್ ಕಟ್ಸಿದಾಗ ಇನ್ನೂರು ಎಕರೆ ಐತಂತೆ ಈ ಟೆಂಪಲ್ ಕಾಂಪ್ಲೆಕ್ಸ್. ಇನ್ನೂರು ಎಕರೆ ಟೆಂಪಲ್ ಯೋಚನೆ ಮಾಡಿ ಎಷ್ಟು ದೊಡ್ಡದಾಗಿ ಕಟ್ಟಿರ್ತಾರೆ ಅಂತ.
ಅದು ನೀರಾ? ಓ ಕಲ್ಯಾಣಿ ಥರ ಚಿನ್ನು. ಓ ಸೂಪರ್ ಆಗಿದೆ. ನೋಡಿದ್ರಲ್ಲ, one of the famous and biggest Egyptian temple ಕಾರ್ನಾಕಲ್ಲಿ. ಎಲ್ಲ ಟೆಂಪಲಲ್ಲೂ ಪಿಲ್ಲರ್ಸು, ಅವ್ರದ್ದು ಸ್ಟ್ಯಾಚ್ಯೂಸ್ಗಳು, ಅದು ಮುರಿದೋಗಿರೋ ಸ್ಟ್ಯಾಚ್ಯೂಸ್ಗಳು, ಅವ್ರ ಕೆತ್ತನೆಗಳು, ಆ ಥರದ್ದು ಅವ್ರ ಟೂಮ್ಸು, ಅದನ್ನೇ ನೋಡ್ತೀವಾ. ಇನ್ನೂ ಅವ್ರು ಉಳಿಸ್ಕೊಂಡು ಅದನ್ನು ಒಂದು ಟೂರಿಸಮ್ ಪ್ಲೇಸ್ ಥರ ಮಾಡಿಸಿ ಇದಿವಾಗ ಅದ್ರಲ್ಲಿ ದುಡ್ಡು ಮಾಡ್ತಾ ಇದ್ದಾರೆ. ಇದಕ್ಕೆ ಇವ್ರಿಗೊಂದು ಸ್ವಲ್ಪ ಎಫರ್ಟ್ಸ್ಗೆ ನಾವು ಶಬಾಷ್ ಅಂತ ಹೇಳಲೇಬೇಕು.
ಈಜಿಪ್ಷಿಯನ್ ಅಂದರೆ ಮಮ್ಮಿಫಿಕೇಷನ್, ಮಮ್ಮಿಫಿಕೇಷನ್ ಅಂದರೆ ಈಜಿಪ್ಷಿಯನ್ಸು. ಈಜಿಪ್ಟವ್ರು ಮಮ್ಮಿಫಿಕೇಷನ್ ಏಂತಕ್ಕೆ ಮಾಡ್ತಿದ್ರು, ಸತ್ತೋದ್ಮೇಲೆ ದೇಹನ ಏಂತಕ್ಕೆ ಪ್ರಿಸರ್ವ್ ಮಾಡ್ತಾಯಿದ್ರು, ಹೇಗೆ ಪ್ರಿಸರ್ವ್ ಮಾಡ್ತಾಯಿದ್ರು? ಬನ್ನಿ ಅದೇ ಥರ ಒಂದು ಮಮ್ಮಿಫಿಕೇಷನ್ ಮ್ಯೂಸಿಯಂಗೆ ಬಂದಿದ್ವಿ, ಅಲ್ಲೇ ಹೋಗಿ ತಿಳ್ಕೊಳ್ಳೋಣ ಮಮ್ಮಿಫಿಕೇಷನ್ ಪ್ರೋಸೆಸ್ ಏನಿತ್ತು, ಏಂತಕ್ಕೆ ಮಾಡ್ತಿದ್ರು ಅಂತ. ಇವ್ರು ಬರೀ ಮನುಷ್ಯರು ಮಾತ್ರ ಮಮ್ಮಿಫಿಕೇಷನ್ ಮಾಡ್ತಾ ಇಲ್ಲ, ಇವರು ಪೆಟ್ ಅನಿಮಲ್ಸು, ಬಬೂನ್ ಆಗಿರ್ಬೋದು, ಮೊಸಳೆಗಳನ್ನಾಗಿರ್ಬೋದು, ಅದೆಲ್ಲನೂ ಮಮ್ಮಿಫಿಕೇಷನ್ ಮಾಡ್ತಾಯಿದ್ರು.
ಇದು ನೋಡಿ, ಇದು ಕ್ರೊಕೊಡೈಲು. ನಾವು ಕೋಮೋ ಓಂಬೋ ಹೋಗಿದ್ವಲ್ಲ, ಅಲ್ಲಿ ಕ್ರೊಕೊಡೈಲ್ ಸಾಕ್ತಾ ಇದ್ರಂತೆ. ಅಲ್ಲಿ ಕ್ರೊಕೊಡೈಲ್ನು ಮಮ್ಮಿಫೈ ಮಾಡಿದಾರೆ ಗುರು. ಇದು ನೋಡಿ, ಅದ್ರದ್ದು ಹಲ್ಲುಗಳು ಇನ್ನೂ ಹಂಗೆ ಕಾಣಿಸ್ತಾ ಐತೆ. ಕಲ್ಲು, ಕಣ್ಣು, ಚರ್ಮ, ಇದು ಉಗುರು, ಉಗುರು ನೋಡಿ, ಉಗುರು ಕಾಣಿಸ್ತಾ ಇದೆ. ಇದೊಂದೇ ಅಲ್ಲ, ಮೀನು ಮೀನು ಮಮ್ಮಿಫೈ ಮಾಡಿದ್ದಾರೆ ಚಿನ್ನು.
ಇದು ಬೆಡ್ ಅಂತ ಯೂಸ್ ಮಾಡ್ತಿದ್ದು ಮಮ್ಮಿಫೈ ಮಾಡ್ಬೇಕಾರೆ.
ಹಾಂ, ಮಮ್ಮಿಫೈ ಮಾಡೋಕ್ಕೆ ಬೆಡ್ಡಾ?
ಹ್ಞೂ ಈಜಿಪ್ಷಿಯನ್ಸ್ ಅವರು ಮಮ್ಮಿಫಿಕೇಷನಲ್ಲಿ ಏಂತಕ್ಕೆ ಬಿಲೀವ್ ಮಾಡ್ತೀರ ಅಂತ ಹೇಳಿದ್ರೆ, ಒಬ್ಬ ಮನುಷ್ಯ ಸತ್ತೋದ್ಮೇಲೆ ಆ ಆತ್ಮ ಬಂದು ದೇವ್ರಿಗೆ ಸೇರ್ಕೊಳುತ್ತೆ. ಆ ಆತ್ಮ ವಾಪಸ್ ಬಂದಾಗ ಅವ್ರ ಬಾಡಿನ ರೆಕಗ್ನೈಸ್ ಮಾಡೋಕ್ಕೆ ಬಾಡಿನ ಹಾಳಾಗ್ದಂಗೆ ಇಡಬೇಕು ಅಂತ ಬಿಟ್ಟು ಮಮ್ಮಿಫಿಕೇಷನ್ ಮಾಡ್ತಾ ಇರ್ತಾರೆ. ಮಮ್ಮಿಫಿಕೇಷನ್ ಪ್ರೊಸೆಸ್ ಹೇಗೆ ನಡೆಯುತ್ತೆ ಅಂತ ಹೇಳಿದ್ರೆ, ಅವರು ಹಾರ್ಟ್ ಒಂದು ಬಿಟ್ಟು, ಮ ದೇಹದಲ್ಲಿ ಹಾರ್ಟ್ ಒಂದು ಬಿಟ್ಟು ಎಲ್ಲನೂ ತೆಗೆದಿಡ್ತಾರೆ. ಲಿವರ್ ಆಗಿರ್ಬೋದು, ಬ್ರೈನ್ ಆಗಿರ್ಬೋದು, ಲಂಗ್ಸ್ ಆಗಿರ್ಬೋದು, ಎಲ್ಲ ತೆಗೆದ್ಬಿಟ್ಟು ಒಂದು ಚಿಕ್ಕ ಚಿಕ್ಕ ಜಾರಲ್ಲಿ ಎತ್ತಿಕ್ತಾರೆ. ಫಸ್ಟ್ ಪ್ರೊಸೆಸ್ ಏನಾಗುತ್ತೆ, ಅವರು ಮೂಗಿಂದ ಬ್ರೈನ್ನ ತೆಗಿತಾರೆ. ಅದೊಂಥರ ಗ್ರೋಸ್ ಪ್ರೋಸೆಸ್ಸು. ಬ್ರೈನ್ನ ತೆಗೆದುಬಿಡ್ತಾರೆ, ಆಮೇಲೆ ಲಿವರ್ನೆಲ್ಲ ತೆಗೆದಿಡ್ತಾರೆ. ಆಮೇಲೆ ಈ ಬಾಡಿನ ಏನು ಮಾಡ್ತಾರೆ ಅವರು, ಏಳರಿಂದ ಹದಿನಾರು ದಿನ ಸಾಲ್ಟ್ ವಾಟರ್ ನೆನೆಸಿಡ್ತಾರೆ, ಅದೆಲ್ಲ ಡ್ರೈ ಆಗಲಿ ಅಂತ. ನೆಕ್ಸ್ಟ್ ಪ್ರೊಸೆಸ್ ಬಂದ್ಬಿಟ್ಟು ಮನುಷ್ಯನ ಥರನೇ ಕಾಣಕ್ಕೆ ಒಳಗಡೆ ಬಟ್ಟೆ ಮತ್ತು ಸ್ಯಾಂಡ್ ಅಂದರೆ ಮರಳನ್ನ ತುಂಬಿಟ್ಟು ಹೊಲಿತಾರೆ ತಿರ್ಗಾ ಬಟ್ಟೆನ.
ಅಂದರೆ ಹೊಟ್ಟೆ ಭಾಗದಿಂದ ಕಟ್ ಮಾಡಿ ತೆಗೆದಿರ್ತಾರೆ. ಸೊ ಏನೂ ಚೇಂಜ್ ಆಗಲ್ಲ, ಅವ್ರ ಬಾಡಿ ಸ್ಟ್ರಕ್ಚರಲ್ ಆಗಿರ್ಬೋದು, ಅವ್ರ ಫೇಸ್ ಸ್ಟ್ರಕ್ಚರಲ್ ಆಗಿರ್ಬೋದು. ನೀವು ನೋಡ್ತಾ ಇದ್ದೀರಾ ಹಾಗೆ ಅವ್ರ ಫೇಸ್ ಸ್ಟ್ರಕ್ಚರ್ ಹೇಗಿದೆ ಹಾಗೆ ಉಳ್ಕೊಂಡಿದೆ ನೋಡಿ, ಮತ್ತು ಬಾಡಿ ಸೈಜ್ ಕೂಡ ಹಾಗೆ ಉಳ್ಕೊಂಡಿದೆ. ಸೊ ಇದು ಥರ ಆಗುತ್ತೆ ಮಮ್ಮಿಫಿಕೇಷನ್ ಪ್ರೋಸೆಸ್ಸು. ಈ ಬ್ಯಾಂಡೇಜ್ ಏನು ಸುತ್ತಾರಲ್ಲ ಮಮ್ಮಿ ಪ್ರೋಸೆಸ್ ಮಾಡ್ಬೇಕಾದ್ರೆ ಬರೋಬ್ಬರಿ ಒಂದೂವರೆ ಕಿಲೋಮೀಟರ್ ಇರುತ್ತಂತೆ ಆ ಬ್ಯಾಂಡೇಜ್ನ ಬಿಚ್ಚಿದ್ರೆ. ಅಷ್ಟು ದೊಡ್ಡ ಬ್ಯಾಂಡೇಜ್ನ ಸುತ್ತಬಿಟ್ಟು ಈ ಮಮ್ಮಿನ ಒಂದು ಈ ಥರ ಬಾಕ್ಸಲ್ಲಿ ಹಾಕಿ ಮುಚ್ಚುತ್ತಾರೆ. ಇವ್ರು ಏನಪ್ಪ ಬಿಲೀವ್ ಮಾಡ್ತೀರ ಅಂತ ಹೇಳಿದ್ರೆ, ರಾಜರೆಲ್ಲ ಸತ್ತೋಗ್ತಿದ್ರಲ್ಲ ಅವ್ರು ವಾಪಸ್ ಬರ್ತಾರೆ, ತಿರ್ಗಿ ಅವ್ರ ಸೋಲಿಗೆ ರಿಟರ್ನ್ ಹಾಕ್ತಾರೆ ಅಂತ ಹೇಳ್ಬಿಟ್ಟು, ರಿಟರ್ನ್ ಆದಾಗ ಅವರು ಐಡೆಂಟಿಫೈ ಮಾಡಬೇಕು ಅವ್ರ ಬಾಡಿನ ಅಂತ ಹೇಳ್ಬಿಟ್ಟು ಈ ಥರ ಮಮ್ಮಿಫಿಕೇಷನ್ ಪ್ರೊಸೆಸ್ನ ಮಾಡ್ತಾಯಿದ್ರು. Egypt, the ancient Egypt. Egypt ಅಂದರೆ ನಮಗೆ ಎರಡು ತಲೆಗೆ ಬರ್ತವೆ. ಒಂದು ಬಂದು ಪಿರಮಿಡ್, ಇನ್ನೊಂದು ಬಂದು ಟೆಂಪಲ್ಸು. ದೊಡ್ಡ ದೊಡ್ಡ ರಾಜರುಗಳು ಅವ್ರ ಸಾಯಕ್ಕಿಂತ ಮುಂಚೆನೆ ಅವ್ರ ಸಮಾಧಿನ ಕಟ್ಟಿಸ್ತಾ ಇದ್ರು. ನಾವಿವತ್ತು ಕಿಂಗ್ಸ್ ವ್ಯಾಲಿ ಅಂತಿದ್ದೀವಿ. ಈ ಕಿಂಗ್ಸ್ ವ್ಯಾಲಿ ಅಂದರೆ ಬೇರೆ ಏನೂ ಅಲ್ಲ, ಸಮಾಧಿಗಳು ಸಮಾಧಿಗಳು ಸಮಾಧಿಗಳು, ಬರೀ ಕಿಂಗ್ಸ್ನ ಸಮಾಧಿಗಳು.
Yusuf, I am Kiran, Karnataka, India.
Yes. Yes, welcome Kiran. Welcome India. Welcome Bahubali.
Thank you, thank you. I will come same Yusuf.
I just know Bab.
Yusuf, I will come back to same ಗಾಡಿ.
ಸುಮ್ ಸುಮ್ಮನೆ ಕೇಳ್ತಾ ಕೊಡ್ತಾರೆ ದುಡ್ಡುಗಳು.
ಹಾಂ, ಇಲ್ಲಿ ಎಷ್ಟು ರಾಜರ ಟೂಂಬಿದೆ ಗೊತ್ತಾ? ಒಂದಲ್ಲ ಎರಡಲ್ಲ, ನೂರ ಇಪ್ಪತ್ತೆಂಟು ರಾಜರದ್ದು ಟೂಂಬ್ ಇದೆಯಂತೆ. ಅದ್ರಲ್ಲಿ ಒಂದಕ್ಕಿಂತ ಒಂದು ಚೆನ್ನಾಗಿದೆ.
ಟೂಮ್ ಅಂದರೆ ಬೇರೆ ಏನೂ ಅಲ್ಲ, ಇವರು ಸಮಾಧಿ. ಸೊ ಸಮಾಧಿ ಒಳಗಡೆ ಇಳ್ಕೊಂಡು ಹೋಗಬೇಕು.
ಸಮಾಧಿ ಅಂದರೆ ಸುಮ್ಮನೆ ಕಟ್ಬಿಟ್ಟಿರಲ್ಲ, ಅಲ್ಲಿ ಎಷ್ಟೊಂದು ರೂಮ್ಗಳೆಲ್ಲ ಇರ್ತವೆ. ಎಕ್ಸ್ಪ್ಲೈನ್ ಮಾಡ್ದಂಗೆ ಹಿಂಗೆ ಹೋಗ್ಬೇಕು ಒಳಗಡೆ.
ರಾಮ್ಸೆಸ್ ಅನ್ನೋ ದೊಡ್ಡ ಕಿಂಗ್ ಅನ್ಸುತ್ತೆ. ಬರೀ Ramses one two three four five six seven eight ತನಕ ಇದ್ದಾರೆ ರಾಮ್ಸೆಸ್ ಅವರು.
ಇಲ್ಲಿ ಆ ಪೇಂಟಿಂಗ್ಗಳು, ಆ ಸಮಾಧಿಗಳೆಲ್ಲ ಕರ್ಗೋಗ್ತಾವಂತೆ. ಹೆಂಗೆ ಕರ್ಗೋಗ್ಬೋದು ಹೇಳಿ? ಇದೊಂದು ಕ್ವಶನ್ನು. ಹೆಂಗೆ ಕರ್ಗೋಗ್ತಾವೆ ಗೊತ್ತಾ? ಎಲ್ಲ ಜನಗಳು ಬರ್ತೀವಲ್ಲ, ನಾವು ವಿಸಿಟ್ ಮಾಡ್ತೀವಲ್ಲ, ನಮ್ಮ ಸೆಕೆ ನೀರಿಂದ ಬೆವರಿಂದ ಸಮಾಧಿಗಳು ಕರ್ಗೋಗ್ತಾವಂತೆ. ಅದಕ್ಕೆ ಎಷ್ಟೊಂದು ಟೂಮ್ಗಳಲ್ಲಿ ಹ್ಯೂಮಿಡಿಫೈಯರ್ ಹಾಕಿದಾರಂತೆ. ಗೌರ್ಮೆಂಟ್ ಅವರೇ ಅಫಿಷಿಯಲ್ ಆಗಿ ಹೇಳಿರೋದು ಇದನ್ನು.
ಓ, ಅದಕ್ಕೆ ಫುಲ್ ಕಾಮಾಗಿ ಕೂಲ್ ಆಗಿತ್ತು ಆ್ಯಕ್ಚುಲಿ.
ಹಾಂ, ನೆನೆಸ್ಕೊಳ್ಳಪ್ಪ, ನಮ್ಮ ಬೆವರಿಂದ ಸಮಾಧಿ ಕರ್ಗೋಗ್ತಾವಂತೆ, ಲೈಮ್ ಸ್ಟೋನ್ ಅಲ್ವಾ, ಅದಕ್ಕೆ. ಇಷ್ಟೊಂದು ಸಮಾಧಿಗಳಿದೆಯಾ?
ಒಟ್ಟು ಇಲ್ಲಿ ಇವ್ರಿಗೆ ಇವಾಗ ಸಿಕ್ಕಿರೋದು ಅರವತ್ತೆರಡು ಸಮಾಧಿ ಸಿಕ್ಕಿದೆ. ಈ ಅರವತ್ತೆರಡು ಸಮಾಧಿಗೆ ವಿಸಿಟರ್ಸ್ಗೆ ಅಲೋ ಇರೋದು ಬರೀ ಎಂಟು ಪ್ಲಸ್ ಮೂರು ಅಷ್ಟೇ ಮಾತ್ರ. ಇನ್ನು ಮಿಕ್ಕಿದೆಲ್ಲ ಇನ್ನೂ ತೆಗಿತಾ ಇದ್ದಾರೆ, ಒಳಗಡೆ ಏನೇನಿದೆ ಗೊತ್ತೇ ಇಲ್ಲ. ಅದಕ್ಕೋಸ್ಕರ ಎಂಟ್ರಿ ನೋಡೋಕ್ಕೆ ಬಿಟ್ಟಿಲ್ಲ ಇನ್ನ.
ಎಷ್ಟಿದೆ ನೋಡಿ, ಇದು ಫುಲ್ ಏರಿಯಾ ಸಮಾಧಿಗಳೇ ಗುರು.
ವಾ,
ಓ ಹೋದ್ರೆ ಇಲ್ಲಿದ್ದೀವಿ ನಾವು, ಇನ್ನು ಹೋದ್ರೆ ಹಿಂಗೆ ಬೆಟ್ಟದ ಮೇಲ್ಗಡೆ ಹತ್ಕೊಂಡು ಹೋಗ್ಬಿಡ್ಬೋದು ಅಷ್ಟೇ, ನೋಡ್ಕೊಂಡು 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 ನೋಡ್ಕೊಂಡು.
ಆಗಿತ್ತಾ ಹೋದ್ರೆ ಇನ್ನು ಎಷ್ಟು ಸಿಗುತ್ತಾ ಗೊತ್ತಿಲ್ಲ ಅಲ್ವಾ?
ಮೋಸ್ಟ್ಲಿ ಆ ಕಡೆ ಬೆಟ್ಟದ ಆ ಕಡೆ ಏನು ಸಿಕ್ಕಿದೆಯೋ ಏನೋ ಗೊತ್ತಿಲ್ಲ. ಇನ್ನು ಎಷ್ಟೊಂದು ಕಡೆ ಚಿನ್ನ ಬೆಳ್ಳಿ ಎಲ್ಲ ಸಿಕ್ಕಿರುತ್ತೆ, ಇವರು ಗೌರ್ಮೆಂಟ್ ಅವರು ಹೇಳಿರಲ್ಲ ಅಷ್ಟೇ.
ಏ ಪಾಪ, ಇನ್ನು ನಿಜ ಹೇಳ್ಬೇಕಂದ್ರೆ ಈಜಿಪ್ಟ್ ಅವ್ರಿಗೆ ಏನೂ ಸಿಕ್ಕಿಲ್ಲ. ಬ್ರಿಟಿಷವ್ರು ಬರ್ತಾರಲ್ಲ ಎಕ್ಸ್ಕವೇಷನ್ಗೆ, ಅವ್ರು ಬಂದು ಎತ್ತಾಕೊಂಡು ಹೋಗಿರೋದೆಲ್ಲ, ಇವ್ರಿಗೆ ಏನೂ ಸಿಕ್ಕಿಲ್ಲ. ಅವರು ರಿಸರ್ಚ್ಗೆ ಅಂತ ಬರ್ತಿದ್ರು, ದುಡ್ಡು ಕೊಡ್ತಿದ್ರು, ಎಂಪ್ಲಾಯ್ಮೆಂಟ್ ಕ್ರಿಯೇಟ್ ಮಾಡ್ತೀವಿ ಅಂತ ಎತ್ತಾಕೊಂಡು ಹೋಗ್ತಾ ಇದ್ರು ಎಲ್ಲ. ಇವಾಗ ಸ್ವಲ್ಪ ಬುದ್ಧಿ ಬಂದು ಎಲ್ಲ ಸ್ವಲ್ಪ ಇಟ್ಕೊಂಡಿದ್ದಾರೆ
ಆಮೇಲೆ ಇದು ಅಷ್ಟೇ, ಕಳ್ತನ ಅವೆಲ್ಲ, ದರೋಡೆ ಅವೆಲ್ಲ ತುಂಬ ನಡೆದಿದೆ ಈ ಥರ ಇದ್ರ ಮೇಲೆ, ಸಮಾಧಿಗಳ ಮೇಲೆಲ್ಲ. ಅದರಿಂದ ಎಲ್ಲ ಹೋಗ್ಬಿಟ್ಟಿದ್ದಾವೆ. ಇವಾಗ ಸದ್ಯಕ್ಕೆ ಏನೂ ಇಲ್ಲ ಪಾಪ ಇವ್ರಿಗೆ. ಮಮ್ಮಿಗಳು ಒಂದು ಹಿಡ್ಕೊಂಡು ಅದರಿಂದ ಟೂರಿಸ್ಟ್ ಕರ್ಸ್ಕೊಂಡು ದುಡ್ಡು ಮಾಡ್ಕೊತಾವ್ರಷ್ಟೇ.
ಪಾಪ.
ಇವಾಗ one of the best ಟೂಮ್ಗೆ ಹೋಗ್ತಾ ಇದೀವಿ. ಇಡೀ ಕಿಂಗ್ಸ್ ವ್ಯಾಲಿಯಲ್ಲಿ ಕೆಳಗಡೆ ಇಳ್ಕೊಂಡು ಹೋಗ್ಬೇಕಾ?
ಎಂಟ್ರೆನ್ಸ್ ಇಲ್ಲಿದೆಯಾ? ಫುಲ್ಲು ಇಳ್ಕೊಂಡು ಹೋಗ್ಬೇಕು ಚಿನ್ನು, ಇಲ್ಲಿರೋದು.
ಇಲ್ಲೇ ಹೋಗ್ಬೇಕು. ಓಕೆ ಬನ್ನಿ, ಇದೇ ಅನ್ಸುತ್ತೆ ಅದು.
ಯಾರೋ ದೊಡ್ಡ ಕಿಂಗ್ ಅನ್ಸ್ತೇವ್ರು, ಕೆಲ ಫುಲ್ ಕೆಳಗಡೆ ಕಟ್ಟಿಸ್ಕೊಂಬಿಟ್ರು ಟೂಮ್ನ.
ಇಡೀ ಕಿಂಗ್ಸ್ ವ್ಯಾಲಿಲಿ ಇದು ಒನ್ ಆಫ್ the best ಅಂತೆ. ಆಮೇಲೆ ಇನ್ನೊಂದಿದೆ ಟುಟುಕುದಾಮ ಅಂತ, ಅದು ಇನ್ನೊಂದು ಬೆಸ್ಟು. ಅದೇ ಬನ್ನಿ ಫಸ್ಟ್ ಇದಕ್ಕೆ ಹೋಗೋಣ.
ಅದಕ್ಕೆ ಮೂರು ಸಾವಿರ ರೂಪಾಯಿ ಎಂಟ್ರಿ ಫೀಸ್ ನೋಡಬೇಕು ಅಂದರೆ. ನಾವಿವಾಗ ಎಂಟ್ರ್ ಆಗ್ತಾ ಟೂಮ್ ಬಂದ್ಬಿಟ್ಟು ಮೆರಿನ್ ಪಿತಾ ಅಂತ ಕಿಂಗ್ ಅಂತೆ. ಇವ್ರದ್ದು ಏನು ಇನ್ಸ್ಕ್ರಿಪ್ಷನ್ ಬರ್ದಿದ್ದಾರೆ ಅಂದರೆ ಅವ್ರನ್ನ ಹೆಂಗೆ ಮಮ್ಮಿಫಿಕೇಶನ್ ಮಾಡಿದ್ರು, ಅವ್ರಿಗೆ ಹೇಗೆ ಸರ್ವೆಂಟ್ಸ್ ಸರ್ವ್ ಮಾಡ್ತಿದ್ರು ಅಂತ ಹೇಳ್ಬಿಟ್ಟು ಇಲ್ಲಿಂದನೇ ಕಿತ್ಕೊಂಡು ಹೋಗಿದ್ದಾರೆ ಅದನ್ನ.
ಕೆಳಗಡೆವರೆಗೂ ಹೋಗ್ಬೇಕಾ ಶಾ?
ಇದು ಸಿಕ್ಕಾಪಟ್ಟೆ ಕೆಳಗಡೆ ಇದೆ ಕಿರಣ ಇದು.
ಯಾವುದೋ ದೊಡ್ಡ ಕಿಂಗ್ ಅನ್ಸುತ್ತೆ, ಅದಕ್ಕೆ ಯಾರಿಗೂ ಸಿಗ್ಬಾರ್ದು ಅಂತ ಫುಲ್ ಕೆಳಗಡೆವರೆಗೂ ಕಟ್ಕೊಂಡವ್ರೆ.
ಹಾಂ, ಏನಂದರೆ ಏನು ಗೊತ್ತಾ, ಇಲ್ಲಿ ರಾಜ ಎಷ್ಟು ಶ್ರೀಮಂತ ಆಗಿರ್ತಾರೆ ಮತ್ತು ಅವ್ರು ಎಷ್ಟು ವೆಲ್ತಿ ಆಗಿರ್ತಾರೆ, ಅದ್ರ ಮೇಲೆ ಅವ್ರ ಟೂಮ್ ಡಿಪೆಂಡ್ ಆಗುತ್ತೆ.
ಆಮೇಲೆ ಇಲ್ಲಿ ಮೇಯ್ನು ಬೋಟ್ ಇದೆ ನೋಡಿ. ಯೂಶಲಿ ಬೋಟ್ ನೋಡೋದು ತುಂಬ ಕಷ್ಟ. ಆ್ಯಕ್ಚುಲಿ ಈಜಿಪ್ಟಲ್ಲಿ ಈ ಥರ ಬೋಟ್ಗಳು ಇರ್ತವೆ, ಯಾಕಂದರೆ ಇವರು ನೈಲ್ ವ್ಯಾಲಿ ಮಧ್ಯ, ನೈಲ್ ವ್ಯಾಲಿಯಲ್ಲಲ್ವ ಇರೋದು, ಬೋಟ ತುಂಬ ಉಪಯೋಗಿಸ್ತಾ ಇದ್ರು ಇವರು. ಇದೇ ಟೂಂಬು ಒಳಗಡೆ ಅಲ್ವಾ?
ಎಲ್ಲಿ ಎಷ್ಟೊಂದು ಟೂಮ್ ಇದೆ, ಟೂಮ್ ತೊಗೊಂಬಂದು ಇಟ್ಟಿದ್ದಾರೆ ಹೊರಗಡೆ ನೋಡೋಕೆ ನಮಗೆ.
ಓಕೆ, ಏನು ಗೊತ್ತಾ, ಇಲ್ಲಿ ಮಮ್ಮಿ ಇಟ್ಬಿಟ್ಟು ಇದ್ರ ಕೆಳಗಡೆ ಫುಲ್ಲು ಚಿನ್ನ ಬೆಳ್ಳಿ ಅವೆಲ್ಲ ಹಾಕ್ತಾಯಿದ್ರು ರಾಜರದ್ದು. ನೋಡಿ, ಇನ್ನೂ ಕೆಳಗಡೆ ಹೋಗ್ಬೇಕಾ?
ಹಾಂ,
ನಡೀರಿ ಹೋಗೋಣ ಕೆಳಗಡೆ. ಓ, ಅದು ಮೇಯ್ನ್ ಟೂಂಬ್ ಅನ್ಸುತ್ತೆ ಅಲ್ಲಿರೋದು. ಕಿಂಗ್ನ ಮಮ್ಮಿ ಥರ ಮಾಡಿಬಿಟ್ಟು ಈ ಥರ ಇದ್ರೊಳಗಡೆ ಹಾಕ್ತಾಯಿದ್ರು, ಹಾಕ್ಬಿಟ್ಟು ಆಮೇಲೆ ಟೂಂಬ್ ಒಳಗೆ ಹಾಕೋರು. ಇದು
ಇವರು ಮುಚ್ಚ ಮಾರ್ಬಲಲ್ಲಿ ಮಾಡಿಬಿಟ್ಟು ಮುಚ್ತಾಯಿದ್ರು. ಈ ಟೂಮ್ ಮುಚ್ಚೋದು ಡೋರ್ ಗುರು ಇದು, ಅವ್ರ ಶೇಪಲ್ಲೇ ಮಾಡ್ತಾಯಿದ್ರು.
ಅಲ್ವಾ? ಅಲ್ವಾ? ಇದ್ರೊಳಗಡೆ ಬಾಡಿ ಇಡೋರಾ?
ಇದ್ರ ಒಳಗಡೆ ಬಾಡಿ ಇಟ್ಟು ಈ ಬಾ ಈ ಇದು ಇದನ್ನ ಇದ್ರೊಳಗಡೆ ಇಡ್ತಾಯಿದ್ರು ಆ ಥರ ಟೂಂಬ್ ಒಳಗಡೆ.
ಒಡವೆ ಎಲ್ಲ ಎಲ್ಲ ಹಾಕ್ತಿದ್ರು?
ಒಡವೆ ಎಲ್ಲ ಆ ಥರ ಚೇಂಬರ್ಸ್ಗಳಿದೆಯಲ್ಲ, ಆ ಥರ ಚೇಂಬರ್ಸಲ್ಲಿ ಒಡವೆಗಳು ಹಾಕ್ತಾಯಿದ್ರು.
ಹಾಂ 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 ಹಾಂ. ಓ, ಅಂದರೆ ಕಳ್ತನ ಎಲ್ಲ ಎಷ್ಟಾಗಿರಬೇಕು ಗುರು. ರಾಜ ಅವ್ರು ಸಾಯೋಕ್ಕೂ ಮುಂಚೆನೇ ಡಿಸೈಡ್ ಮಾಡ್ಕೊಳ್ಳೋರಂತೆ, ನನ್ನ ಟೂಮ್ ಹಿಂಗೆ ಇರಬೇಕು, ಕಾರ್ವಿಂಗ್ಸ್ ಹಿಂಗೆ ಇರಬೇಕು, ನಾನು ಸತ್ಮೇಲೆ ನನ್ನ ನನ್ನ ಬಾಡಿ ಜೊತೆ ಇವೆಲ್ಲ ಹಾಕಬೇಕು ಅಂತಲೇ ಡಿಸೈಡ್ ಮಾಡ್ಕೊಳ್ಳೋರಂತೆ.
ಒಂದು ಮಿತ್ತಿದೆ ಏನು ಗೊತ್ತಾ, ಇವ್ರು ರಾಜ ಇರ್ತಾರಲ್ಲ, ಇವರು ಬಿಲೀವ್ ಮಾಡ್ತಿದ್ದು ಆಫ್ಟರ್ ಲೈಫ್ ಅನ್ನೋ ಸತ್ತಾದ್ಮೇಲೆ ತಿರ್ಗಾ ಬದುಕ್ತಾರೆ ಅಂತ. ಅವಾಗ ಅವ್ರು ಏನು ಮಾಡ್ತಿದ್ರಂತೆ, ಇವ್ರಿಗೆ ಸೇವೆ ಸಲ್ಲಿಸ್ತಿದ್ರಲ್ಲ, ಇವರು ಬ್ರೆಡ್ ಮಾಡೋರು, ವಿಸ್ಕಿ ಮಾಡೋ, ವೈನ್ ಮಾಡೋರು ಅವನ್ನೆಲ್ಲ ಅವ್ರನ್ನೂ ಕೂಡ ಜೀವಂತವಾಗಿ ಇವರು ಹುಟ್ಟು ಮೋಡ ಬರೀ ಮಾಡ್ತಿರೋಂಥ ಮಿತ್ತಿದೆ. ಬಟ್ ಇಲ್ಲಿನ ಜನ ಒಪ್ಕೊಳಲ್ಲ, ಇಲ್ಲ ಇಲ್ಲ ಅವ್ರ ಫಿಗರ್ ಮಾತ್ರ ಇಡ್ತಿದ್ರು ಅಂತ.
ಇಲ್ಲ, ಅವರು ಆ್ಯಕ್ಚುಲಿ ನಾನು ಓದಿದ ಪ್ರಕಾರ ಅವ್ರ ಜೊತೆ ಕೆಲಸ ಮಾಡ್ತಿದ್ರಲ್ಲ ಅವ್ರನ್ನೆಲ್ಲರನ್ನೂ ಒಂದೇ ಕಡೆ, ಅಂದರೆ ಇದು ಅಕ್ಕಪಕ್ಕ ಎಲ್ಲ ಸಮಾಧಿ ಮಾಡೋರಂತೆ.
ಅಯ್ಯಪ್ಪ, ಈ ರಾಜರ ಸಮಾಧಿ, ಈ ರಾಜರ ಟೂಮ್ ನೋಡೋದು ಬೇಡ, ಈ ಶೆಕೆಯಲ್ಲಿ ಉಸಿರು ಕಟ್ಸ್ಕೊಳೋದು ಬೇಡ. ಏನು ಹ್ಯೂಮಿಡಿಫೈರ್ ಹಾಕಿದ್ರು ಕೂಡ ಟೂಮ್ ಟೂಂಬೆ ಸಮಾಧಿ ಸಮಾಧಿನೇ ಗುರು. ಬದುಕಿದಾಗ ಸಮಾಧಿಗೆ ಎಂಟ್ರಾಗಬಾರ್ದು ಗುರು ಯಾರೂ. ಬದುಕಿದಾಗ ನಿಜ ಸಮಾಧಿಗೆ ಎಂಟ್ರಾಗಬಾರ್ದು. ಇವರು ತುಂಬಾನೇ ಬುದ್ಧಿವಂತರು ಈಜಿಪ್ಷಿಯನ್ಸ್ ಅವರು. ಏನು ಮಾಡ್ತಾರೆ, ಈಜಿಪ್ಟಲ್ಲಿ ನೈಲ್ ರಿವರ್ ಮೇನ್ ಆಗಿ ಹರಿಯುತ್ತಲ್ಲ, ಈಸ್ಟ್ ಮತ್ತೆ ವೆಸ್ಟ್ ಸೈಡು. ಈಸ್ಟ್ ಸೈಡ್ ಬಂದ್ಬಿಟ್ಟು ಟೆಂಪಲ್ಸ್ ಕಟ್ಕೊಂಡಿರ್ತಾರೆ ಮತ್ತೆ ಜನ ವಾಸವಾಗಿರ್ತಾರೆ. ವೆಸ್ಟ್ ಸೈಡ್ನ ವ್ಯಾಲಿ ಆಫ್ ಡೆಡ್ ಅಂತಾನೆ ಕರೀತಾರೆ. ಯಾಕಂದ್ರೆ ವೆಸ್ಟ್ ಸೈಡಲ್ಲೇ ಇವ್ರ ಹತ್ರ ಸಮಾಧಿ ಕಟ್ಕೊಳೋದು, ಟೂಮ್ಸ್ ಕಟ್ಕೊಳೋದು, ಪಿರಮಿಡ್ಸ್ನ ಕಟ್ಕೊಳೋದು.
ಇಲ್ಲಿ ವೆಸ್ಟ್ ಸೈಡಲ್ಲಿ ಜನಗಳು ಬರೋದು ತುಂಬ ಕಷ್ಟ, ಯಾಕಂದರೆ ಬೆಟ್ಟ ಗುಡ್ಡಗಳಿತ್ತು. ಇಲ್ಲೆಲ್ಲ ರಾಜರ ಸಮಾಧಿಗಳ್ನ ಹಾಕ್ಬಿಟ್ಟು ಚೆನ್ನಾಗಿ ಒಡವೆಗಳೆಲ್ಲ ಇಟ್ಬಿಟ್ಟಿದ್ರು. ಆದರೆ ಕಾಲಕ್ರಮೇಣ ಇದೆಲ್ಲ ದೋಚ್ಕೊಂಡು ಹೋದ್ರು. ನೀವಿಲ್ಲೆಲ್ಲ ಗ್ಲಾಸ್ ಹಾಕಿದಾರಲ್ಲ, ಎಂತಕ್ಕಂತ ಹೇಳಿ, ಯಾಕಂದರೆ ಇಲ್ಲಿ ಪೇಂಟಿಂಗ್ ಎಲ್ಲ ಮುಟ್ಟಿ ಜನಗಳು ಹಾಳು ಮಾಡ್ಬಿಡ್ತಾರೆ ಅಂತ. ಆಮೇಲೆ ಇಲ್ಲಿ ಹ್ಯೂಮಿಡಿಫೈಯರು ಹಾಕಿದ್ದಾರೆ ನೋಡಿ. ಒಂದೊಂದು ಒಳಗಡೆನೂ ಒಂದೊಂದು ಚೇಂಬರ್ ಇದೆ. ಈ ಚೇಂಬರ್ಗಳೆಲ್ಲ ರಾಜರದ್ದು ಒಡವೆಗಳನ್ನೆಲ್ಲ ಇಡ್ತಾಯಿದ್ರು.
ಕಿರಣ, ಹಂಗೆ ಬಾಯಲ್ಲಿ ಹತ್ರ ತೋರಿಸ್ತೀನಿ ಏನೇನು ಇನ್ಸ್ಕ್ರಿಪ್ಷನ್ ಬರ್ದಿದ್ದಾರೆ ಅಂದರೆ, ಮೊಸಳೆ.
ಹಾಂ
ಇವರು ಮೊಸಳೆನ ಪೆಟ್ಟಾಗಿ ಉಪಯೋಗಿಸ್ಕೊತಾ ಇದ್ರು.
ಅಲ್ವಾ?
ಮೊಸಳೆ, ಕೋತಿ, ಪ್ರಾಣಿಗಳು, ಪಕ್ಷಿಗಳು, ಬೋಟು, ಕಣ್ಣು, ಮೇಕೆ, ಬಾಣ, ಏನೇನೆಲ್ಲೋ ಇದೆಲ್ಲ.
ಈ ಪಾರ್ಟ್ ನೋಡಿ, ಈ ಪಾರ್ಟ್ನ ಇನ್ನೂ ಹಂಗೆ ಉಳಿಸ್ಕೊಂಡಿದ್ದಾರೆ ನೋಡಿ. ಕೆಲವೊಂದು ಅಳ್ಸೋಗಿದೆ, ಕೆಲವೊಂದು ಅಳಿಸಿಲ್ಲ, ಹಂಗೆ ಇದೆ. ಕೆಂಪು ಕಲರು, ಗೋಲ್ಡನ್ ಕಲರು, ನೀಲಿ ಕಲರು ತುಂಬ ಉಪಯೋಗಿಸೋರು ಇವರು ಪೇಂಟಿಂಗ್ಗೆ. ನೋಡಿ ಎಲ್ಲ ಕಡೆ ನೀಲಿ colour, yellow colour, golden colour, ಅದೇ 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 ಫುಲ್ಲು
ಎಷ್ಟು ಒಡವೆ ಸಿಕ್ಕಿರ್ಬೇಡ ಅವ್ರು ಅವಾಗ ಅಲ್ವಾ ಕಿರಣ್?
ಅಲ್ವಾ? ಈ ಚೇಂಬರ್ಗಳಲ್ಲೆಲ್ಲ ಬರೀ ಒಡವೆಗಳೇ ಒಡವೆಗಳೇ. ಅವ್ರು ರಾಜರು ಉಪಯೋಗಿಸಿದ ಒಡವೆಗಳೇ ಇಟ್ಟವರು.
ಹಾಂ, ಅವರು ಹೆಂಗೆ ಆಳ್ವಿಕೆ ಮಾಡ್ತಿದ್ರು ಅಂತ ಬರೆದಿದ್ದಾರೆ. ಈ ಇನ್ಸ್ಕ್ರಿಪ್ಷನ್ ನೋಡು, ಹೆಂಗೆ ಪನಿಷ್ಮೆಂಟ್ ಕೊಡ್ತಾಯಿದ್ರು ತಪ್ಪು ಮಾಡಿದವ್ರಿಗೆ.
ಹಾಂ ಅಲ್ವಾ? ನೋಡಿ ಇಲ್ಲಿ ಗೊತ್ತಾಗುತ್ತೆ ಪನಿಷ್ಮೆಂಟು.
ಹಾಂ,
ಆಮೇಲೆ ಇಲ್ಲಿ ಬೀಟಲ್ಸು, ಮಮ್ಮಿ ಫಿಲಮ್ ನೋಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ ಬೀಟಲ್ಸ್ ಇರೋದು ಇಲ್ಲಿ ಡೆಸರ್ಟ್ ಅಲ್ವಾ. ಅಂದರೆ ಅವ್ರ ಲೈಫ್ ಹಿಸ್ಟ್ರಿ. ನಾಯಿಗಳು ಇದ್ವಾ
ನಾಯಿಗಳು ಮತ್ತು ಬೆಕ್ಕು, ಬೆಕ್ಕನ್ನ ಇವರು ದೇವ್ರ ಥರ ಪೂಜಿಸ್ತಾ ಇದ್ರು ಈಜಿಪ್ಷಿಯನ್ಸ್ ಅವರು.
ಅಲ್ವಾ? ಮೋಸ್ಟ್ಲಿ ಅವ್ರ ಹಿಸ್ಟ್ರಿ ಎಲ್ಲ ಇಲ್ಲಿ ಕೊರೆದವ್ರೆ.
ಕರೆಕ್ಟ್ ಕರೆಕ್ಟ್
ಇಲ್ಲಿ ನೋಡಿ, ಇದು ಸಖತ್ತಾಗಿದೆ ಗುರು ಪೇಂಟಿಂಗ್ ಮಾತ್ರ ಅಲ್ಲ.
ಅಲ್ಲ.
ಈ ಪೇಂಟಿಂಗ್ ಮಾತ್ರ ಸೂಪರ್ ಆಗಿದೆ. ಈ ರಾಜ ತುಂಬ ಒಳಗಿದ್ದ ಅನ್ಸುತ್ತೆ ಗುರು.
ರಾಮ್ಸಿಸ್ ತ್ರೀ ರಾಜ ಅಂತ ಇವರು.
ಹಾಂ, ಇದೇನಿದು ಹಾವು ಹಿಂಗೈತೆ, ಮೂರು ತಲೆ ಹಾವು. ಇವೆಲ್ಲ ಅವರು ಅವ್ರು ಊಹಿಸ್ಕೊಂಡು ಬರ್ದಿರಲ್ಲ, ಆಗಿನ ಕಾಲದಲ್ಲಿ ಇದ್ದಿದ್ದೇ ಬರ್ದು ಬಿಡಿಸಿರ್ತಾರೆ ಅಲ್ವಾ?
ಕಾಲು ಇದೆ ಹಾವಿಗೆ.
ಆದರೆ ಇದಾವುದೋ ವಿಚಿತ್ರ ಪ್ರಾಣಿ ಇರ್ಬೇಕು ಮೋಸ್ಟ್ಲಿ. ಅವರು ಊಹಿಸ್ಕೊಂಡು ಏನೇನೋ ಪೇಂಟಿಂಗ್ ಮಾಡಿರಲ್ಲ, ಆಗಿನ ಕಾಲದಲ್ಲಿ ಏನೇನು ಪ್ರಾಣಿಗಳಿದ್ವೋ ಅದೇ ಥರ ಪೇಂಟಿಂಗ್ ಮಾಡಿರ್ತಾರೆ. ಈಗಿನ ಕಾಲದ ಥರ ಮೋಸ ಮಾಡ್ಬಿಟ್ಟು ಏನೋ ಮಾಡಿ ಏನೇನೋ ಮಾಡಲ್ಲ. ಏನು ಸಖತ್ತಾಗಿದೆ ಗುರು ಇದು ರಾಮ್ಸಿಸ್ದು ಟೂಂಬು. ಓ, ಇಲ್ಲಿ ಅವ್ರ ಜನಗಳು ಹೇಗೆ ಜೀವನ ಮಾಡ್ತಿದ್ರು ಅಂತ ಆಶಾ, ರೈತರು ಮತ್ತು ಅವ್ರಿಗೆ ಹೆಂಗೆ ಶಿಕ್ಷೆ ಕೊಡ್ತಾಯಿದ್ರು ನೋಡಿ. ಇಲ್ಲಿ ಈ ಥರ ಶಿಕ್ಷೆ ಕೊಡ್ತಾಯಿದ್ರು ತಪ್ಪು ಮಾಡಿದ್ರೆ. ಆಮೇಲೆ ಇಲ್ಲಿ ನೋಡಿ, ಇಲ್ಲಿ ಅವ್ರ ಡ್ಯಾನ್ಸು, ಅವ್ರ ಜೀವನ ಪದ್ಧತಿ, ಅವ್ರ ವ್ಯವಸಾಯ ಮಾಡೋದು ಎಲ್ಲ ಇಲ್ಲಿ ಬಿಡಿಸವ್ರೆ. ನಮಗೆ ಸ್ಕೂಲಲ್ಲಿ ಚಿಕ್ಕ ವಯಸ್ಸಲ್ಲಿದ್ದಾಗ ಏಳನೇ ಕ್ಲಾಸಲ್ಲಿ ಈಜಿಪ್ಷಿಯನ್ ಸಿವಿಲೈಸೇಷನ್ ಅಂತ ಒಂದು ದೊಡ್ಡ ಚಾಪ್ಟರೇ ಇತ್ತು. ಇವಾಗಿದೆಯೋ ಏನೋ ಗೊತ್ತಿಲ್ಲ, ಆದರೆ ನಾವು ಏಳನೇ ಕ್ಲಾಸಲ್ಲಿ ಇದ್ದಾಗ ಸೋಷಲ್ ಸ್ಟಡೀಸಲ್ಲಿ ಈಜಿಪ್ಷಿಯನ್ ಸಿವಿಲೈಸೇಷನ್ ಅಂತಲೇ ಒಂದು ಡಬ್ಬ ದೊಡ್ಡ ಚಾಪ್ಟರ್ ಇತ್ತು. ಈಜಿಪ್ಷಿಯನ್ ಸಿವಿಲೈಸೇಷನ್ ಆಗಲಿ, ಇಂಡಸ್ ವ್ಯಾಲಿ ಸಿವಿಲೈಸೇಷನ್ ಆಗಲಿ, ಇವೆಲ್ಲ ಸಖತ್ ರೋಲ್ ಪ್ಲೇ ಮಾಡುತ್ತೆ ನಮ್ಮ ಇತಿಹಾಸದಲ್ಲಿ.
ಓಕೆ, ಇವ್ರು ಏನು ಮಾಡ್ತಾರೆ ಗೊತ್ತಾ, ಇಲ್ಲಿ ದುಡ್ಡಿಗೆ ನೀನು ಅಲ್ಲಿ ಕೈ ಇಡು ಮುಟ್ಟು ಅದನ್ನು, ನಾನು ಅಲ್ಲಿ ಪೇಂಟ್ ಫೋಟೋ ಹೊಡಿತೀನಿ ಫೋಟೋ ಹೊಡಿತೀನಿ ಅಂತವ್ರೆ ಟಿಪ್ಸ್ಗೆ. ಅವ್ರ ಹತ್ರ ಮಾಡಿದ್ರೆ ಇಲ್ಲಿ ಇದಾಗ್ಬಿಡುತ್ತೆ ನೋಡಿ. ಅಲ್ಲಿ ಕ್ಯಾಮ್ರಾ ಬಂದ್ಬಿಟ್ಟು ಅಲ್ಲಿ ಡಾರ್ಕ್ ಸ್ಪಾಟಲ್ಲಿದೆ ಇದು, ಅಂದರೆ ಅಲ್ಲಿ ಗೊತ್ತಾಗಲ್ಲ. ಅದಕ್ಕೆ ಅಲ್ಲಿ ಬನ್ನಿ, ಮೂಲೆಗೆ ಬನ್ನಿ, ಮೂಲೆಗೆ ಬನ್ನಿ ಅಂತವ್ರೆ. ಈ ಥರ ಮಾಡಿದ್ರೆ ಆ ಪೇಂಟಿಂಗ್ ಎಲ್ಲ ಹಾಳಾಗಲ್ವಾ? ಅದಕ್ಕೆ ಇವ್ರಿಗೆ ದುಡ್ಡು ಕೊಟ್ಟೆಲ್ಲ ಎನ್ಕರೇಜ್ ಮಾಡಬಾರ್ದು ನಾವು. ಅವ್ರು ಹೇಳ್ತಾರೆ ಬೇಕಾದ್ರೆ ನಮ್ಮನ್ನು ಒಳಗಡೆನೇ ಬಿಟ್ಬಿಡ್ತಾರೆ ದುಡ್ಡು ಕೊಟ್ಟರೆ, ಹೋಗಿ ಹೆಂಗಾರು ಮಾಡ್ಕೊಳ್ಳಿ ಅಂತ. ಇವರಿಂದನೇ ಇಂಥ ಪೇಂಟ್ಗಳೆಲ್ಲ ಹಾಳಾಗೋದು. ಫುಲ್ಲು ಈ ಥರ ಪಿರಮಿಡ್ ಶೇಪಲ್ಲಿ ಮೌಂಟೇನ್ಗಳವೆ. ಇಲ್ಲಿ ರಾಜರ ಸಮಾಧಿಗಳಿದ್ದು. ರಾಮ್ಸಿಸ್ ಅವರ ಟೂಂಬಿದು.
ಆ್ಯಕ್ಚುಲಿ ಏನಪ್ಪ ಅಂತ ಹೇಳಿದ್ರೆ, ಈ ಟೂಂಬಲ್ಲಿ ನಮಗೆ ನಡ್ಕೊಂಡು ಹೋಗೋಕ್ಕೆ ಸ್ವಲ್ಪ ಜಾಗ ಮಾಡಿಕೊಟ್ಟಿದ್ದಾರೆ, ಆರಾಮಾಗಿ ನಡ್ಕೊಂಡು ಹೋಗ್ಬೋದು. ಜೊತೆಗೆ ಎಲ್ಲ ಕೆತ್ತಿದೆ ನೋಡಿ, ಇಲ್ಲಿಂದನೇ ಕೆತ್ಕೊಂಡು ಹೋಗ್ಬಿಟ್ಟಿದ್ದಾರೆ ಟೂಂಬ್ ಬಿಲ್ಡ್ ಮಾಡಬೇಕಾದ್ರೇ
ನೀನು ಹಿಂದೆ ಲೈಟ್ಗಳು ಮಿಣ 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 ಅಂತ ಮಿಣುಕ್ತಾವೆ
ಅಲ್ವಾ. ಕಿರಣ ಪೇಂಟಿಂಗ್ಸ್ ನೋಡಿ ಎಷ್ಟು ಕಲರ್ಫುಲ್ ಆಗಿದೆ. ನಾಲ್ಕೂವರೆ ಸಾವಿರ ವರ್ಷ ಹಿಂದೆ ಇದ್ರೂ ಕೂಡ ಇದು ಪೇಂಟಿಂಗ್ಸ್ ಎಷ್ಟು ಚೆನ್ನಾಗಿದೆ
ಅಲ್ವಾ? ಆ್ಯಕ್ಚುಲಿ ನೀವು ನೋಡ್ತಾ ಇದ್ದೀರಲ್ಲ, ಈ ಪೇಂಟಿಂಗ್ಸು, ಈ ಕೆತ್ತನೆ ಎಲ್ಲ ನಾಲ್ಕು ಸಾವಿರ ನಾಲ್ಕೂವರೆ ಸಾವಿರ ವರ್ಷದ ಹಿಂದೆದು. ಇನ್ನೂ ಆ ಕಲರ್ಗಳು, ಆ ಕೆತ್ತನೆಗಳೆಲ್ಲ ಹಂಗೆ ಅವೆ. ಅದೇ ಇದೆಲ್ಲ ಏನು ಸೂಚಿಸುತ್ತೆ ನನಗೆ ಗೊತ್ತಿಲ್ಲ. ಅಷ್ಟೇ ನೀನು ಹೇಳ್ದಂಗೆ ಪಕ್ಷಿಗಳು ಕಣ್ಗಳು ಜಾಸ್ತಿ ತುಂಬ.
ಅಲ್ವಾ? ಜಾಸ್ತಿ ಪಕ್ಷಿಗಳೇ ಇರೋದು.
ಡೈರೆಕ್ಟು ರಾಜರ ಟೂಂಬ್ ಒಳಗೆ ಹೋಗೋಣ. ನೀವು ಏನೇ ಪೇಂಟಿಂಗ್ ನೋಡ್ತಾ ಇದ್ದೀರಲ್ಲ, ಇದನ್ನು ಯಾವುದೋರು ರೀಕನ್ಸ್ಟ್ರಕ್ಟ್ ಮಾಡಿಲ್ಲ. ಆ ಪೇಂಟಿಂಗ್ಗಳೆಲ್ಲ ನಾಲ್ಕು ಸಾವಿರ ವರ್ಷದಿಂದ ಹೆಂಗಿದೆ ಅದನ್ನೇ ಉಳಿಸ್ಕೊಂಬಂದಿದ್ದಾರೆ. ನಾಲ್ಕು ಸಾವಿರ ವರ್ಷದಿಂದ ಅವ್ರಿಗೆ ಈ ಥರ ಪೇಂಟ್ಗಳೆಲ್ಲ ಎಲ್ಲಿ ಸಿಕ್ತಿತ್ತಪ್ಪ? ಒಳಗಡೆ ಇನ್ನೂ ಇದೆ. ಕಲರ್ಗಳು ನೋಡಿ ಹೆಂಗಿದೆ. ಓ, ಇಲ್ಲಿ ರಾಜನ ಟೂಂಬು ದೊಡ್ಡದು. ಇಲ್ಲಿ ಮಮ್ಮಿ ಇದು ಮಾಡ್ತಿದ್ರು ಅವ್ರನ್ನ, ಮಮ್ಮಿ ಮಮ್ಮಿಫಿಕೇಶನ್ ಮಾಡ್ತಿದ್ದಾರೆ ರಾಜರನ್ನ
ಮಮ್ಮಿಫಿಕೇಶನ್ ಮಾಡ್ಬಿಟ್ಟು ತೊಗೊಂಬಂದು ಇಡ್ತಿದ್ರು ಟೂಮ್ನ. ಮಮ್ಮಿಫಿಕೇಶನ್ ಮಾಡೋದೇ ಒಂದು ದೊಡ್ಡ ಪ್ರೋಸೆಸ್, ಆಮೇಲೆ ಎಕ್ಸ್ಪ್ಲೇನ್ ಮಾಡ್ತೀನಿ ಏನು ಮಮ್ಮಿಫಿಕೇಶನ್ ಪ್ರೋಸೆಸ್ ಅಂತ. ಏಂತಕ್ಕೆ ಈ ಥರ ಇನ್ಸ್ಕ್ರಿಪ್ಷನ್ ಬರೀತಿದ್ರು, ಈ ಟೂಂಬಲ್ಲಿ ಏಂತಕ್ಕೆ ಇಡ್ತಿದ್ರು ಅಂತ ಹೇಳಿದ್ರೆ, ಇವರು ಈ ಟೂಮ್ ನೋಡ್ತಾ ಇದ್ರಲ್ಲ, ಇದ್ರ ಒಳಗಡೆ ಆ ಮಮ್ಮಿಫಿಕೇಶನ್ಗೆ ಗೋಲ್ಡ್ ಮಾಸ್ಕ್ ಹಾಕಿ ಅವ್ರು ಉಪಯೋಗಿಸಿದ ವಸ್ತುಗಳನ್ನ ಜೊತೆಗೆ ಇಟ್ಬಿಟ್ಟು ಇವ್ರನ್ನ ಸಮಾಧಿ ಮಾಡ್ತಾಯಿದ್ರು. ಸೊ ಸಮಾಧಿ ಮಾಡಾದ್ಮೇಲೆ ಇವರು ಇವರ ಆತ್ಮ ಹೋಗಿ ದೇವರಲ್ಲಿ ಸೇರ್ಕೊಳತ್ತೆ ಅಂತ. ಟೂಂಬ್ ಎಷ್ಟು ದೊಡ್ಡದಾಗಿ ಗ್ರ್ಯಾಂಡಾಗಿ ಮಾಡಿದಾರೆ ನೋಡು.
ಅಲ್ವಾ? ನೀವು ಇದ್ರೊಳಗಡೆ ಫುಲ್ಲು ಅವ್ರದ್ದು ಗೋಲ್ಡು, ಅವ್ರದ್ದು ಉಪಯೋಗಿಸಿದ ವಸ್ತುಗಳು ಎಲ್ಲ ಚಿನ್ನ ಬೆಳ್ಳಿದೆ, ಎಲ್ಲ ವಸ್ತುಗಳು ಚಿನ್ನ ಬೆಳ್ಳಿದೆ ಇಡ್ತಿದ್ದೆ ಅವ್ರದ್ದು ಇಲ್ಲಿ. ಅದಕ್ಕೆ ವರ್ಷಾನುಗಟ್ಲೆ ಆದಮೇಲೆ ದೊರಡೆ ದೊರಡೆ ಮಾಡ್ಕೊಂಡು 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 ಫುಲ್ ದೊರಡೆ ಮಾಡ್ಕೊಂಬಿಟ್ಟವ್ರೆ. ಸೂಪರಾಗಿ ಹಿಡ್ದವ್ರೆ. ಆ್ಯಕ್ಚುಲಿ ಇವರೇ ನಮ್ಮ ಕ್ಯಾಮ್ರಾಮ್ಯಾನು.
ಟಿಪ್ಸ್ಗೆ ಏನೋ ಒಂದು ಮಾಡ್ತಾರೆ.
ಒಬ್ಬ ಟಿಪ್ಸಿಗೆ ಏನೇ ಒಂದು ಮಾಡ್ತಾರೆ ಎಲ್ಲರೂ. ಶುಕ್ರಾನ್.
ನೀವು ನೋಡ್ತಾ ಇದ್ರೆ ಚೇಂಬರ್ಸ್ಗಳು ಏನಿದೆ ಅಲ್ಲ, ಇಲ್ಲಿ ಅವರು ಉಪಯೋಗಿಸಿದ ವಸ್ತುಗಳನ್ನ ಇಡ್ತಾ ಇದ್ರು. ಆಮೇಲೆ ಮಮ್ಮಿಫಿಕೇಶನ್ ಮಾಡಿದಾಗ ಇವ್ರದ್ದು ಲಂಗ್ಸು ಮತ್ತು ಬ್ರೈನು ಮತ್ತು ಲಿವರ್ ಎಲ್ಲ ತೆಗೆದ್ಬಿಟ್ಟು ಒಂದು ಜಾರಲ್ಲಿ ಇಡ್ತಾರೆ, ಪಿಂಗಾಣಿ ಜಾರಲ್ಲಿ. ಅದನ್ನೆಲ್ಲ ಸ್ಟೋರ್ ಮಾಡೋಕ್ಕಿಡೋ ಜಾಗ ಅವೆಲ್ಲ.
ಇವ್ರು ರಾಜರು ಅವ್ರ ಸಮಾಧಿಗಳನ್ನ ಎಷ್ಟು ಒಳಗಡೆ ಕಟ್ಟಿಸ್ಕೊತಾ ಇದ್ರು ನೋಡಿ, ಯಾಕಂದರೆ ಯಾರಿಗೂ ಸಿಗಬಾರ್ದು ಅಂತ. ಆದರೂ ಎಷ್ಟು ತಣ್ಣಗಿದೆ ಗೊತ್ತಾ ಒಳಗಡೆ, ಕೂಲಾಗಿದೆ ಮಾತ್ರ. ನೀವು ಇದು ನೋಡ್ತಾ ಇದ್ದೀರಲ್ಲ, ಈ ಬೆಟ್ಟ ಎಲ್ಲ ಒಳ್ಳೆ ಪಿರಮಿಡ್ ಶೇಪಲ್ಲಿಲ್ಲ. ರಾಜರುಗಳು ಇಲ್ಲಿ ಡಿಸೈಡ್ ಮಾಡಿಕೊಂಡು ಎಲ್ಲರೂ ನಮ್ಮ ಸಮಾಧಿಗಳು ಇಲ್ಲೇ ಇರಬೇಕು ಅಂದ್ಬಿಟ್ಟು ದೊಡ್ಡ ದೊಡ್ಡ ರಾಜರುಗಳೆಲ್ಲ ಅವ್ರ ಸಮಾಧಿಗಳನ್ನ ಇಲ್ಲಿ ಮಾಡ್ಕೊಂಡವ್ರೆ. ನೋಡಿದ್ರಲ್ಲ, ರಾಜರ ಸಮಾಧಿಗಳು ಹೆಂಗಿತ್ತು ಅಂತ ನಾಲ್ಕು ಸಾವಿರ ವರ್ಷದ ಹಿಂದೆನೇ ಈ ಥರ ಪ್ಲ್ಯಾನ್ ಮಾಡಿಕೊಂಡು ರಾಜರು ಒಂಥರ ಅವ್ರ ಚಿನ್ನ ಬೆಳ್ಳಿ ಎಲ್ಲ ಅವ್ರ ಸಂಪತ್ತನ್ನೆಲ್ಲ ತಗೊಂಬಂದು ಇಲ್ಲಿ ಈ ಥರ ಬೆಟ್ಟದ ತಪ್ಪಲಿನಲ್ಲಿ ಐಕ್ಯರಾಗ್ತಾರೆ. ಆದರೆ ಇತಿಹಾಸ ಹೇಳುತ್ತೆ ರಾಜರ ಜೊತೆ ಅವ್ರ ಜೊತೆ ಕೆಲಸ ಮಾಡ್ತಿದ್ರಲ್ಲ ಅವ್ರನ್ನೂ ಇಲ್ಲಿ ಸಮಾಧಿ ಮಾಡ್ತಿದ್ರು ಅಂತ. ಅದೆಷ್ಟು ನಿಜಾನೂ ಸುಳ್ಳೋ ಗೊತ್ತಿಲ್ಲ. ನಿಮ್ಗಿದ್ರ ಬಗ್ಗೆ ಏನಾದ್ರು ಗೊತ್ತಿದ್ರೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ.
ನೋಡಿದ್ರಲ್ಲ, ಬೆಳಗ್ಗೆಯಿಂದ ನಾವು ಮ್ಯೂಸಿಯಂ ತೋರಿಸಿದ್ವಿ, ಟೆಂಪಲ್ ತೋರಿಸಿದ್ವಿ, ಜೊತೆಗೆ ಟೂಮ್ಸ್ ಕೂಡ ತೋರಿಸಿದ್ವಿ. ಓಪಿ ವಿಡಿಯೋ ನಿಮಗೆ ಇಷ್ಟ ಇರ್ತಾ ಇಷ್ಟ ಆದರೆ ನಿಮ್ಮ ಫ್ರೆಂಡ್ಸ್ ಶೇರ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. Until then take care, tata, bye.
Luxor ನಾಲ್ಕು ಸಾವಿರ ವರ್ಷದ ಹಳೆಯ ಹಿಸ್ಟ್ರಿ ಇದೆ, ತೋರಿಸಿದ್ದೀವಿ. ಆಮೇಲೆ ಇನ್ನೊಂದು ಮರ್ತ್ಬಿಡ್ಬೇಡಿ, ಆಗಸ್ಟ್ ಇಪ್ಪತ್ತೊಂದನೇ ತಾರೀಕು ಜಪಾನ್ಗೆ ಹೋಗೋಣ ಎಲ್ಲರೂ ಒಟ್ಟಿಗೆ. ನೀನು ಬರ್ತೀಯ ಆಶಾ?
ನಾನು ಜಪಾನ್ಗೆ ಬಂದೇ ಬರ್ತೀನಿ ಗುರು.
ಜಪಾನ್ ಫುಡ್ ಅಂತೂ ಹಂಗೆ ಬಾಯಲ್ಲಿದೆ. ಇಪ್ಪತ್ತೊಂದನೇ ತಾರೀಕು ಜಪಾನು. ಬೇಗ ಈ ನಂಬರ್ಗೆ ಫೋನ್ ಮಾಡಿ ನಿಮ್ಮ ಸ್ಲಾಟ್ ಬುಕ್ ಮಾಡ್ಕೊಳ್ಳಿ. ಇಂಪ್ರೆ
ನನ್ನ ಫೇವ್ರೆಟ್ ಕಂಟ್ರಿ ಬಂದ್ಬಿಟ್ಟು ಐಸ್ಲ್ಯಾಂಡ್ ಆಗಿತ್ತು ಜಪಾನ್ಗೆ ಹೋಗೋ ತನಕ. ಬಟ್ ಜಪಾನ್ಗೆ ಹೋದ್ಮೇಲೆ Japan is my favourite country.
ಹಾಂ, ಏನಂತ ಗೊತ್ತಾ, the main ಬಂದ್ಬಿಟ್ಟು ಜನಗಳು.
ಹೌದು.
ಜನಗಳು ಎಷ್ಟು ಒಳ್ಳೆಯವ್ರಂದರೆ, ನಾವು ತೊಂಬತ್ತೊಂದು ದೇಶ ಹೋಗಿದ್ದೀವಲ್ಲ, ನಾವು ಇಷ್ಟು ದೇಶದಲ್ಲಿ ಜಪಾನಷ್ಟು ಒಳ್ಳೆ ಜನ ಅಂದರೆ ರೆಸ್ಪೆಕ್ಟ್ಫುಲ್ ಜನಗಳು, ರೆಸ್ಪೆಕ್ಟ್ ಕೊಡೋ ಜನ ನಾನು ಎಲ್ಲೂ ನೋಡಿಲ್ಲ.
ಸನ್ಸೆಟ್ ತೋರ್ಸಮ್ಮ, ಸನ್ಸೆಟ್. ಕಿರಣ್ ಬಾ ಬಾ ಬಾ, ಈ ಟೆಂಪಲ್ ಮಿಸ್ ಮಾಡಿದ್ವಿ ಅಲ್ವಾ?
ಹಾಂ,
ಅಯ್ಯಪ್ಪ,
ಏನಿಲ್ಲ, ರೋಡ್ ರೋಡಲ್ಲಿ ಟೆಂಪಲ್ ಐತೆ ಚಿನ್ನು, ಲುಕ್ಸರ್ ಟೆಂಪಲ್ಲ ಚಿನ್ನು, ಹಿಂಗೆ ಎಗರ್ಕೊಂಡು ಹೋಗ್ಬಿಡ್ಬೋದಲ್ಲ.
ಇದೇ ಲುಕ್ಸರ್ ಟೆಂಪಲ್ಲು. ಯಾ ಯಾ ಅದೇ ಲುಕ್ಸರ್ ಟೆಂಪಲ್ಲು. ಎಗ್ರು ಏನ್ ಮಾಡ್ತೀಯ ಗುರು, ಇದನ್ನ ಎಷ್ಟು ಅಂತ ನೋಡ್ತೀಯ ಇದನ್ನ?
ನೀವು ಹೋಗೋಣ, ಬಾಯ್, ಸಿ ಯು.